ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಸ್ನೇಹಿತರೆ, ಮಾನವೀಯ ಮೌಲ್ಯ, ಪ್ರೀತಿ, ಸೋದರತ್ವ, ಸಹಬಾಳ್ವೆ, ಸಮಾಜ ನಿರ್ಮಾಣದ ಕನಸನ್ನ ಹೊತ್ತ ತೀಕ್ಷ್ಣ ಬರಹ ಹಾಗೂ ವೈವಿಧ್ಯಮಯ ಕಾವ್ಯ ರಚನೆಗಳಿಂದ ಸಾಹಿತ್ಯ ಲೋಕದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿರುವಂತಹ ನದೀಮ್ ಸನದಿಯವರು ಮತ್ತೊಮ್ಮೆ ನಮ್ಮೊಂದಿಗೆ. ಇವರೊಂದಿಗಿನ ಸಂದರ್ಶನದ ಎರಡನೆಯ ಸಂಚಿಕೆ ಇದಾಗಿದೆ. ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
Thank you madam, ನಮಸ್ಕಾರ.
ಸರ್, ಇನ್ನು ತಮ್ಮ ಕವಿತೆಗಳಲ್ಲಿ ಕೇವಲ ಒಂದು ಸುಂದರವಾದ ಪದ ಜೋಡಣೆ ಮಾತ್ರ ಅಲ್ಲ, ಒಂದು ಸುಂದರವಾದ ಸಮಾಜ ನಿರ್ಮಾಣದ ಕನಸು ಕೂಡ ಇದೆ. ಅಂದ್ರೆ ಪ್ರೀತಿ, ಸೋದರತ್ವ, ಸಹಬಾಳ್ವೆ ಈ ತರದ ಒಂದು ಮೌಲ್ಯವುಳ್ಳಂತಹ ಒಂದು ಸಮಾಜ ನಿರ್ಮಾಣದ ಕನಸು ಕೂಡ ಎದ್ದು ಕಾಣುತ್ತೆ. ಸರ್, ಆ ಒಂದು ತಮ್ಮ ಕನಸು ನನಸಾಗುತ್ತೆ ಅನ್ಸುತ್ತಾ ತಮ್ಗೆ?
ಖಂಡಿತ ಆಗ್ತದೆ ಮೇಡಮ್. ಸಮಾಜ ಅಥವಾ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೆಟ್ಟಿದೆ ಅಂತ ಹೇಳಿ ನನಗೆ ಯಾವತ್ತೂ ಅನಿಸಿಲ್ಲ. ಇದನ್ನು ಯಾವ ರೀತಿ ಹೇಳ್ಬೋದು ಅಂತಂದರೆ, ಯಾರು ಬಾವಿಗಳನ್ನು ನೋಡಿದಾರೋ ಅಥವಾ ಬಾವಿಯಿಂದ ನೀರು ಯಾರು ಜಗ್ಗಿದಾರೋ ಒಂದು ಎಕ್ಸಾಂಪಲ್ ಹೇಳ್ಬೋದು. ಏನು ಅಂತಂದರೆ, ಹಳ್ಳಿಗಳೊಳಗೆಲ್ಲ ಪ್ಲಾಸ್ಟಿಕ್ ಕೊಡಗಳು ಎಲ್ಲರ ಮನೆಯೊಳಗಿರ್ತವೆ. ಆ ಪ್ಲಾಸ್ಟಿಕ್ ಕೊಡಗಳ ನಡುವೆ ಒಂದು ಬ್ರಾಸದ್ದು ಒಂದು ಕೊಡ ಇರ್ತದೆ, ಹಿತ್ತಾಳೆದ ಕೊಡ ಇರ್ತದೆ.
ಹಿತ್ತಾಳೆ ಕೂಡ.
ಅದು ರಾಜ ಇದ್ದಂಗೆ ಅದು. ಅದು ಕೆಳಗೆ ಹೋಗೋ ಅವನೇ ಬಾವಿ ಒಳಗೆ ಕೊಡ ತುಂಬುದಿದ್ರು ಸಹ. ಅದಕ್ಕೊಂದು ಕಾರಣ ಇದೆ. ಏನಂತಂದರೆ, ಬಾವಿಗಳೊಳಗೆ ರಾತ್ರಿಯೆಲ್ಲ ಈ ಹಕ್ಕಿಗಳೆಲ್ಲ ಗೂಡು ಕಟ್ಟಿಕೊಂಡಾಯಿತು ಅಥವಾ ಗಾಳಿಗಳಿಂದ ಆಯಿತನೋ ಕಸ ಬೀಳ್ತದೆ. ಆ ಬಾವಿ ಒಂದು ಸಮಾಜ, ಅದ್ರೊಳಗೆ ಬೀಳೋ ಕಸ ಏನದಲ್ಲ, ಆ ಇಡೀ ಬಾವಿನ ಹೊಲಸು ಮಾಡಂಗಿಲ್ಲ, ಬಟ್ ಆ ನೀರನ್ನು ಸ್ವಲ್ಪ ಹೊತ್ತಿಗೆ ಮುಚ್ತದೆ. ಸೊ ಆ ಸಮಾಜ ಕೊಳಕಾಗಿದೆ ಅಂತೇಳಿ ಹೇಳಲಿಕ್ಕಾಗಲ್ಲ. ಅಪ್ಪಿತಪ್ಪಿ ನಾವು ಕೊಳಕಿದೆ ಅಂತೇಳಿ ಡಿಕ್ಲೇರ್ ಮಾಡಿಬಿಟ್ರೆ ಅದರೊಳಗಿನ ನೀರು ಕುಡಿಯಲಿಕ್ಕೆ ಲಾಯಕ ಆಗೋದಿಲ್ಲ. ಆದ್ರೆ ನಾವು ಕುಡಿತೀವಿ, ಅದ್ರೊಳಗೆ ಕೊಡ ಬೀಳ್ತೀವಿ ಕೆಳಗಡೆ. ಕೊಡ ಅಂದರೆ ನಾವೇ, ಮತ್ತೆ ಯಾರೂ ಅಲ್ಲ. ಆ ಕೊಡ ಕೆಳಗೆ ಹೋದಾಗ ಏನು ಮಾಡ್ತೀವಿ, ಆ ಕೊಡನ ಒಂದು 3-4 ಸರ್ತಿ ಜಗ್ಗುದು ಬಿಡೋದು ಜಗ್ಗುದು ಬಿಡೋದು ಮಾಡ್ತೀವಿ. ಅದು ಕೊಡ ನೀರಿನ ಸಮತಲಕ್ಕೆ ಬಡಿದು ಬಡಿದು ಆ ಕಸನೆಲ್ಲ ಸರಿಸ್ತದೆ. ಆವಾಗ ನಾವು ನೀರನ್ನು ಮೇಲೆ ಸೇರ್ತೀವಿ, ಮೇಲೆ ಜಗ್ತೀವಿ ಹಗ್ಗದಿಂದ. ಸೊ ನೀರು ದೊಡ್ಡ ಪ್ರಮಾಣದಲ್ಲಿ ಲಭ್ಯವಿದೆ ಅಂದರೆ ಒಳ್ಳೆಯ ಜನರು ಅಥವಾ ಜಗತ್ತಿನಲ್ಲಿ ಇರ್ತಕ್ಕಂಥ ಮೆಜಾರಿಟಿ ಜನ ಒಳ್ಳೆಯವರೇ, ಸಭ್ಯತೆಯನ್ನು ಹೊಂದಿರತಕ್ಕಂಥವರೇ. ಆ ಕಸ ಏನಿದೆ ಅಲ್ಲ, ಅದು ನಮ್ಮ ಸುತ್ತಮುತ್ತಲೇ ಇರ್ತಕ್ಕಂಥ ರಾಜಕಾರಣ. ರಾಜಕಾರಣವನ್ನು ಯಾವಾಗ ನಾವು ನಮ್ಮ ಸಮಾಜದಿಂದ ಅಥವಾ ನಮ್ಮ ನಿಮ್ಮ ಬದುಕಿನಿಂದ ಸ್ವಲ್ಪ ಹೊತ್ತಿಗೆ ದೂರ ಸರಿಸ್ತೀವೋ, ಆ ಬಾವಿ ಒಳಗಿನ ನೀರು ಹೇಗೆ ಕುಡಿಲಿಕ್ಕೆ ಲಾಯಕ ಆಗ್ತದೋ ಅದೇ ರೀತಿ ಈ ಸಮಾಜ ಅಥವಾ ಈ ಸೊಸೈಟಿ, ಈ ವಾತಾವರಣ ಏನಿದೆ ನಮ್ಮ ಇರುವಿಗೆ ಭಾಳ ಖುಷಿ ಕೊಡ್ತದೆ. ಸೊ ನನ್ನ ಅಭಿಪ್ರಾಯ ಏನು ಅಂತಂದರೆ, ಜಗತ್ತು ಭಾಳ ಬ್ಯೂಟಿಫುಲ್ ಪ್ಲೇಸ್ ಇದೆ ಮೇಡಮ್, ಈಗಲೂ ಇದೆ, ಮುಂದಿನ ದಿನಗಳಲ್ಲೂ ಇರ್ತದೆ. ಅದಕ್ಕೆ ಧಕ್ಕೆ ತರುವಂಥ ಪ್ರಯತ್ನವನ್ನು ಯಾರೇ ಮಾಡಿದರೂ ಅವರು ಸಕ್ಸೀಡ್ ಆಗೋದಿಲ್ಲ.
ಆದರೆ ರಾಜಕಾರಣವನ್ನು ಸಮಾಜದಿಂದ ಬೇರ್ಪಡಿಸಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ, ಧರ್ಮಗಳನ್ನು ಸಮಾಜದಿಂದ ಬೇರ್ಪಡಿಸಿ ನೋಡಲು ಸಾಧ್ಯವಿಲ್ಲ. ಡಿಫ್ರೆನ್ಸಸ್ ಆಫ್ ಒಪಿನಿಯನ್ಗಳನ್ನು ನಮ್ಮ ಮತ್ತು ನಿಮ್ಮ ನಡುವೆ ಅಥವಾ ನಮ್ಮ ಮತ್ತು ಯಾರಾದರೂ ನಡುವೆ ಇರತಕ್ಕಂತಹ ಡಿಫ್ರೆನ್ಸಸ್ಗಳನ್ನು ಬೇರ್ಪಡಿಸಿ ನಾವು ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಅಂತಂದರೆ ನಾವು ಎಷ್ಟು ದಿನ ಇಲ್ಲಿ ಬದುಕ್ತೀವೋ ಅವನ್ನೆಲ್ಲ ಸ್ವಲ್ಪ ಕಡೆಗಾಣಿಸಿ ನಮಗೆ ಏನು ಬೇಕೋ ಅದನ್ನಷ್ಟೇ ತಗೋತಾ ಬಾಳಿದರೆ ನಮ್ಮ ಬದುಕು ಮತ್ತು ನಮ್ಮ ಜೊತೆ ಇರತಕ್ಕಂಥ ಎಲ್ಲರ ಬದುಕು ಬಹಳ ಸುಗಮವಾಗಿ ಮತ್ತು ಬಹಳ ಸೌಮ್ಯವಾಗಿ ನಡೀತದೆ ಅಂಥೇಳಿ ನನಗನ್ನಿಸ್ತದೆ ಮೇಡಮ್.
ಖಂಡಿತ ಸರ್. ಸರ್, ಇನ್ನು ತಮ್ಮ ಒಂದು ಕವನವನ್ನ ಪಠ್ಯದಲ್ಲೂ ಕೂಡ ಸೇರಿಸಲಾಗುತ್ತೆ. ನಿಮಗೆ ಯಾವ ರೀತಿಯ ಒಂದು ಸಂತೋಷ ನೀಡುತ್ತೆ, ಜೊತೆಗೆ ಯಾವ ಒಂದು ಹೊಣೆಗಾರಿಕೆಯನ್ನ ನೀಡುತ್ತೆ ಈ ಒಂದು ವಿಷಯ?
ಮೊದಲನೇ ಪುಸ್ತಕದಲ್ಲಿನ ಕವಿತೆಯನ್ನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರು ಬಿಕಾಮ್ ಎರಡನೇ ಸೆಮಿಸ್ಟ್ರಿಗೆ ಬಹುಶಃ ಒಂದು ಕವಿತೆಯನ್ನ ಆರಿಸ್ಕೊಂಡಿದ್ರು. ಮೊದಲನೇ ಸಂಕಲನನೇ ಆ ಕವಿತೆ ಹೋಯಿತು ಅನ್ನೋದು ಒಂದು, ಮೊದಲನೇ ಸಂಕಲನಕ್ಕೆ ಬಹಳಷ್ಟು ಪ್ರಶಸ್ತಿಗಳು ಬಂದು ಅನ್ನೋದು, ಬಹಳ ಚರ್ಚೆ ಆಯಿತು ಅನ್ನೋದಂತೂ ಆಲ್ರೆಡಿ ನನಗೆ ಬಹಳ ಅಂದರೆ ಬಹಳ ಓವರ್ವೆಲ್ಮಿಂಗ್ ಅಂತಾರೆ ಇಂಗ್ಲೀಷಲ್ಲಿ, ಅಂದರೆ ಅತಿಯಾದ ಸಂತೋಷವನ್ನು ನನ್ನನ್ನು ಭಾವುಕನನ್ನಾಗಿ ಮಾಡಿರ್ತಕ್ಕಂತಹ ವಿಚಾರಗಳಿವು. ಟೆಕ್ಸ್ಟ್ ಬುಕ್ಕಿಗೆ ಹೋಯಿತು ಅಂದ ತಕ್ಷಣ ನಾನು ಇಂಟರ್ವ್ಯೂ ಶುರು ಆದ ತಕ್ಷಣ ಹೇಳಿದೆ, ನಮ್ಮ ದೊಡ್ಡಪ್ಪನ ಕವಿತೆ ನಾನು ಟೆಕ್ಸ್ಟ್ ಬುಕ್ ಒಳಗೆ ಓದಿದ್ದೆ, ಹಿಂಗೆ ಬರಿಬೇಕು ಅಂತ ಹೇಳಿ ನನಗೆ ಅನ್ಸುತ್ತಲ್ಲ, ನನಗೆ ಆ ದಿನ ನೆನಪಾಯಿತು. ಅಂದರೆ ಕವಿ ಪರಿಚಯ ಬರ್ತದೆ, ಬೆಳಗಾವಿ ಸಮೀಪದ ಶಿಂದೊಳ್ಳಿ ಊರಿನವರು ಅಂತ ಹೇಳಿ ಬರ್ತದೆ, ಜೊತೆಗೆ ಕವಿತೆಯ ಟೈಟಲ್ ಇನ್ನಿಲ್ಲಿ ಮನುಷ್ಯರಿಲ್ಲ, ಕೆಳಗೆ ನದೀಮ್ ಸನದಿ ಅಂತ ಹೇಳಿ ಬರ್ತದೆ. ಅದು ಬಹಳ ಅಂದರೆ ಬಹಳ ಖುಷಿ ಕೊಟ್ಟಂತಹ ವಿಚಾರ. ಸ್ಪೈಡರ್ ಮ್ಯಾನ್ ಅಂತ ಹೇಳಿ ಒಂದು ಮೂವಿ ಇದೆ, ಅದರಲ್ಲಿ ಒಂದು ಡೈಲಾಗ್ ಬರ್ತದೆ, with great power comes great responsibility ಅಂತ ಹೇಳಿ. 27-28 ವರ್ಷ ವಯಸ್ಸಾದ್ಮೇಲೆ ಒಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ನನ್ನಲ್ಲಿ ಇತ್ತು. ಏನು ಅಂತಂದರೆ, ಇನ್ನು ನಾನು ಬರೀಲಿಲ್ಲ ಅಂದರೂ ನಡೀತದೆ, ಆದರೆ ಬರೆದಿದ್ದರ ಹಾಗೆ ನಡೆದುಕೊಳ್ಳಬೇಕು, ಹೆಸರು ಕೆಡಿಸ್ಕೋಬಾರ್ದು ಅಂಥೇಳಿ. ಹುಲಿಯ ನೆತ್ತಿಗೆ ನೆರಳು ಪ್ರಕಟಗೊಂಡಾಗ ಯಾವ ರೀತಿ ರೆಸ್ಪಾನ್ಸ್ ಬಂದಿತ್ತು ಅಂತಂದರೆ ಅದು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ, ಆ ರೀತಿ ರೆಸ್ಪಾನ್ಸ್. ಬೆಳಗಾವಿ 2019ರಲ್ಲಿ ನೀರೊಳಗೆ ಮುಳುಗಿತ್ತು. ನನಗೆ ಹಗಲೆಲ್ಲ ಫೋನ್ಗಳು ಬರ್ತಿತ್ತು, ಎಂತೆಂಥ ಫೋನ್ಗಳು. ಜಯಂತ್ ಕಾಯ್ಕಿಣಿ ಅವ್ರು ನನಗೆ ಬೆಳಂಬೆಳಗ್ಗೆ ಫೋನ್ ಮಾಡಿಬಿಟ್ಟಿದ್ರು, ನದೀಮ್ ಜಯಂತ್ ಮಾತಾಡೋದು ಕಣೋ, ಪುಸ್ತಕ ಭಾಳ ಚೆನ್ನಾಗಿ ಬಂದಿದೆ ಅಂತೇಳಿ. ಸಿದ್ಲಿಂಗನಯ್ಯ ಅವರು ಫೋನ್ ಮಾಡಿದ್ರು ನನಗೆ, ಹಂಪನಾ ಸರ್, ಕಮಲಾ ಹಂಪನಾ ಮೇಡಮ್ ಅವ್ರು ಫೋನ್ ಮಾಡಿದ್ರು ನನಗೆ, ಸಿದ್ಲಿಂಗ್ ಪಟ್ಟಣ ಶೆಟ್ಟರು ಮೆಸೇಜ್ ಮಾಡಿದ್ರು. ಅಂದರೆ ಭಾಳ ಅಂದರೆ ಭಾಳ ಖುಷಿ ಕೊಟ್ಟಿರ್ತಕ್ಕಂಥದ್ದು. ನನಗೆ ಮಧುರ ಚನ್ನ ಕಾವ್ಯ ಪ್ರಶಸ್ತಿ ಹಲಸಂಗಿದು ಸಿಕ್ತು. ಮಧುರ ಚಂದ್ರು ಭಾಳ ದೊಡ್ಡ ಕವಿಗಳು, ದಾರ್ಶನಿಕರು ಕೂಡ. ಬೇಂದ್ರೆ ಅವರು ಸಹ ಮಧುರ ಚಂದ್ರನ ಅಷ್ಟು ಇಷ್ಟಪಡ್ತಿದ್ರಂತೆ. ಮಧುರ ಚನ್ನ ಕಾವ್ಯ ಪ್ರಶಸ್ತಿ ಬಂದಾಗ ನನಗೆ 2 ಫೋನ್ ಕಾಲ್ಗಳು ಬಂದವು. ಬಹಳ ಅಂದರೆ 30-35 ಸೆಕೆಂಡಿನ ಫೋನ್ ಕಾಲ್ಗಳು ಎರಡು ಕೂಡ. ಮೊದಲನೇದು ರಹಮತ್ ತರೀಕೆರೆ, ಪ್ರೊಫೆಸರ್ ರಹಮತ್ ತರೀಕೆರೆ ಅವ್ರದ್ದು. ನನ್ನ ಸಂಕಲನಕ್ಕೆ ಬೆನ್ನುಡಿ ಕೂಡ ಅವ್ರು ಬರೆದಿದ್ರು. ಅವ್ರು ಒಂದು ಫಸ್ಟ್ ನದೀಮ್ ಓದಿದೆ ನಾನು ಸುದ್ದಿ, ನನಗೆ ಖುಷಿ ಆಯಿತು. ಏನು ಅನ್ನಿಸ್ತದೆ ನನಗೊಂಥರ, ಏನು ಅನ್ನಿಸ್ತದೆ ಸರ್, ಭಾಳ ಖುಷಿ ಆಗ್ತದೆ. ನನ್ನ ಡಿಸರ್ವಿಂಗ್ ಇದೇನೋ ಇಲ್ಲೋ ಅಂತಂದು ಗೊತ್ತಿಲ್ಲ, ಬಟ್ ಕನ್ನಡದ ಜನ ನಾನೇನೋ ಬರೆದಿದ್ದೀನಿ, ಅದನ್ನು ಅವ್ರು ಓದಿದ್ದಾರೆ, ಇಷ್ಟಪಟ್ಟಿದ್ದಾರೆ. ನನ್ನ ಜೊತೆಗೆ ನನಗಿಂತ ಚೆನ್ನಾಗಿ ಯಾರ್ಯಾರು ಬರೀತಾರೆ ಅಂತ ಹೇಳಿ ನನಗೆ ಅನಿಸ್ತದೆ ಅಲ್ಲ, ಅವರೆಲ್ಲರೂ ಇಷ್ಟಪಟ್ಟಿದ್ದಾರೆ, ಬರೀ ನೀನು ಅಂತಂದು ಹೇಳ್ತಿದ್ದಾರೆ. ನನಗೆ ಭಾಳ ಖುಷಿ ಆಗ್ತಿದೆ ಸರ್, ನಿನಕ್ಕಿಂತ ಚೆನ್ನಾಗಿ ಬರೆಯೋರಿದ್ದಾರೆ ಅಂತಂದು ನೀನು ಹೇಳಿದೆ ಅಲ್ಲ, ಈ ಪ್ರಜ್ಞೆ ಕೊನೆವರೆಗೆ ಇರಲಿ ಸಾಕು ಅಂಥೇಳಿ ಅವ್ರು ಒಂದು ಮಾತು ಹೇಳಿದರು. ಇದು ಮೊದಲನೇದು. ಎರಡನೇದು, ಜ್ಯೋತಿ ಹೊಸೂರ್ ಸರ್ ಅವ್ರು ಫೋನ್ ಮಾಡಿದರು. ಜ್ಯೋತಿ ಹೊಸೂರ್ ಸರ್ ಇಷ್ಟು ನಿಷ್ಠುರವಾದಿ ಅಂದರೆ, ಅವರು ಫಿಲ್ಟರೇ ಇರಲಿಲ್ಲ ಅವರಿಗೆ. ಅವ್ರು ನನಗೆ ನೇರವಾಗಿ ಹೇಳೋರು, ಏನು ನನ್ನ ಮೇಲೆ ಭಾಳ ಅಂದರೆ ಭಾಳ ಪ್ರೀತಿಯನ್ನು ಅಭಿಮಾನನ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರು ಫೋನ್ ಮಾಡಿ, ಇನ್ನು ನೀ ಬರೀತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ನಿನ್ನ ಮರ್ಯಾದೆ ಉಳಿಸ್ಕೋತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಮಧುರ ಜನರ ಮರ್ಯಾದೆ ಮಾತ್ರ ತೆಗಿಯೋಂಗಿಲ್ಲ ಅಂಥೇಳಿ ಇಟ್ಬಿಟ್ರು ಫೋನ್. ನನಗದು ಇಷ್ಟು ಒಂಥರ ಭಾರ ಅಂತ ಅನಿಸ್ತಾ ಆ ಕಾಲಕ್ಕೆ. ಬಹುಶಃ ನಾನು ಹುಲಿಯ ನೆತ್ತಿಗೆ ನೆರಳು ಆದಮೇಲೆ ಅಷ್ಟು ಸೀರಿಯಸ್ ಆಗಿ ಕವಿತೆಗಳನ್ನು ಬರೆಯೋ ಧೈರ್ಯನೇ ಮಾಡಿಲ್ಲ ಅಂತ ನನಗೆ ಈಗಲೂ ಅನಿಸ್ತದೆ. ಯಾಕಂತಂದರೆ ಈಗಲೂ ಹುಲಿಯ ನೆತ್ತಿಗೆ ನೆರಳು ಇಂದಾಗಿ ನನ್ನ ಜನ ಗುರುತಿಸ್ತಾರೆ, ಇಡೀ ರಾಜ್ಯದಲ್ಲಿ ಗುರುತಿಸ್ತಾರೆ. ನಾನು ಏನೇ ನಾನು ಬರೆದು ಬಿಟ್ರೆ ಅದನ್ನು ಕೆಡಿಸ್ಕೊಳ್ಳೋದು ಬೇಡ ಇರೋ ಇಂಪ್ರೆಷನನ್ನು ಅನ್ನೋ ಕಾರಣಕ್ಕಾಗಿ. ಟೆಕ್ಸ್ಟ್ ಬುಕ್ಕಿಗೆ ಬಂದಾಗ ಸಹ ಹಾಗೆ ಆಯಿತು. ಇನ್ನಿಲ್ಲಿ ಮನುಷ್ಯರಿಲ್ಲ ಅನ್ನುವಂಥದ್ದು ಹುಲಿಯ ನೆತ್ತಿಗೆ ನೆರಳು ಸಂಕಲನದಲ್ಲಿ ಇರುವಂತಹ ಅತ್ಯಂತ ಸರಳವಾದಂತಹ ಪದ್ಯಗಳಲ್ಲಿ ಒಂದು. ಅದೇನು ಹೇಳ್ತದೆ ಅಂದರೆ, ಜಗತ್ತಿನಲ್ಲಿ ಎಲ್ಲ ರೀತಿಯ ಜನರಿದ್ದಾರೆ. ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಆತಂಕವಾದಿಗಳಿದ್ದಾರೆ, ಸೌಮ್ಯ ಜನರಿದ್ದಾರೆ, ಲಂಚಕೋರರಿದ್ದಾರೆ, ಭ್ರಷ್ಟರು ಇದ್ದಾರೆ, ಒಳ್ಳೆಯ ಜನರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಎಡಪಂಥೀಯರಿದ್ದಾರೆ, ಬಲಪಂಥೀಯರಿದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಅಂದರೆ ಎಲ್ಲರೂ ಇದ್ದಾರೆ, ಮನುಷ್ಯರೇ ಇಲ್ಲಲ್ಲ ಅಂತಂದು. ನನಗೆ ಒಂದು ದುಃಖ ಏನು ಅನಿಸಿತ್ತು ಅಂದರೆ, ಯಾವ ರೀತಿ ಪ್ರೊಫೆಸರ್ಗಳು ಅದನ್ನು ಪಾಠ ಕ್ಲಾಸಲ್ಲಿ ಮಾಡಿದರು. ಯಾಕಂತಂದರೆ ಪಠ್ಯದಲ್ಲಿ ಪ್ರಶ್ನೋತ್ತರಗಳನ್ನು ಕೊಟ್ಟಿರಲಿಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿ ಕವಿತೆ ಆದಮೇಲೆ, ಕವಿ ಪರಿಚಯ ಆದಮೇಲೆ ಕವಿತೆಯನ್ನು ಚರ್ಚೆಗೆ ಬಳಸಿಕೊಳ್ಳಬಹುದು. ಇದು ಎಷ್ಟು ಒಳ್ಳೆಯ ಅಪಾರ್ಚುನಿಟಿ ಮಕ್ಕಳಿಗೆ ಅಂತಂದರೆ, ಮಕ್ಕಳಿನ ಮನಸ್ಸಿನಲ್ಲಿ, ಅದರಲ್ಲೂ BCom ಅಂದರೆ 18-19 ವರ್ಷದ ಹುಡುಗರು ಇರ್ತಾರೆ, they are grown enough ಈ ರೀತಿ ಚರ್ಚೆಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ. ಸೊ ಚರ್ಚೆಗೆ ಅಂಥೇಳಿ ಈ ಕವನವನ್ನು ಇಟ್ಟಾಗ ಯಾವ ರೀತಿ ಚರ್ಚೆಗಳಾದವು ಅಥವಾ ಪ್ರೊಫೆಸರ್ಗಳು ಪಾಠ ಮಾಡ್ತಿರ್ಬೇಕಾದ್ರೆ ಇದನ್ನು ಯಾವ ರೀತಿ ಹೇಳಿಕೊಟ್ರು ಅನ್ನುವಂಥ ಒಂದು ಫೀಡ್ಬ್ಯಾಕ್ ನನಗೆ ಬರಲಿಲ್ಲ 3-4 ವರ್ಷದಲ್ಲಿ. ಅದೊಂದು ಬೇಜಾರು ನನಗೆ ಇನ್ನೂ ಇದೆ. ಸೊ ನನಗೆ ತಿಳ್ಕೊಬೇಕಾಗಿದೆ ಅಟ್ಲೀಸ್ಟ್. ಸೊ ಆ ಕಾರಣಕ್ಕಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಹೋಗಿದ್ದು ನನಗೆ ಬಹಳ ಖುಷಿ ಆಯಿತು. ಬಟ್ ಅದನ್ನು ಜನ ಅಥವಾ ವಿದ್ಯಾರ್ಥಿಗಳು ಹೇಗೆ ರಿಸೀವ್ ಮಾಡಿದ್ರು ಅನ್ನುವಂಥ ಕುತೂಹಲ ಇಂದಿಗೂ ಉಳ್ಕೊಂಡಿದೆ. ಯಾಕಂತಂದರೆ ಅದನ್ನು ಚರ್ಚೆಗೆ ಕೂತ್ಕೊಂಡ್ರೆ ಇಡೀ ಹಗಲು ಇಡೀ ವಾರ ಚರ್ಚೆ ಮಾಡುವುದಾದಂತಹ ಸಬ್ಜೆಕ್ಟ್, ಕವಿತೆ ಅಲ್ಲ, ಕವಿತೆ ಬಹಳ ಸರಳವಾಗಿರ್ತಕ್ಕಂಥದ್ದು, ಆದರೆ ಸಬ್ಜೆಕ್ಟ್ ಮಾತ್ರ ನಾವು ಯಾವತ್ತೂ ಚರ್ಚೆಗೆ ಒಳಪಡಿಸಬಹುದು ಅನ್ನೋದು, ಅದನ್ನು ತಿಳ್ಕೊಳ್ಳೋ ಕುತೂಹಲ ನನಗೆ ಇಂದಿಗೂ ಇದೆ ಮೇಡಮ್.
ಸರ್, ನನ್ನ ಮುಂದಿನ ಪ್ರಶ್ನೆನೂ ಕೂಡ ಅದೇ ಆಗಿತ್ತು. ಶಿಕ್ಷಕರು ತಮ್ಮ ಕವನವನ್ನ ಒಂದು ಮಕ್ಕಳಿಗೆ ಹೇಳಿಕೊಟ್ಟಾಗ ಅವ್ರು ಯಾವ ರೀತಿ ವ್ಯಾಖ್ಯಾನ ಮಾಡಿದ್ರು, ಅದು ನಿಮಗೆ ಹೇಗನಿಸ್ತು ಅನ್ನುವ ಪ್ರಶ್ನೆ.
ಇಲ್ಲ, ಆ ಕೊರಗು ನನಗಿದೆ ಮೇಡಮ್, ಆ ಕೊರಗು ನನಗಿದೆ. ಯಾಕಂತಂದರೆ ಯೂಶ್ವಲಿ ಬಹಳ ಈಸಿಲಿ ಲೋಕಲಿ ಅವೈಲೇಬಲ್ ಇರೋದ್ರಿಂದ ಬಹುಶಃ ಅಟ್ಲೀಸ್ಟ್ ನಾನು ಯಾರು ಅನ್ನೋಂಥ ಗೊತ್ತಿರೋ ಪ್ರೊಫೆಸರ್ಗಳು ಅಥವಾ ಸಿಟಿಯಲ್ಲಿ ಇರ್ತಕ್ಕಂಥ ಕಾಲೇಜ್ಗಳು ಕವಿಯೊಂದಿಗೆ ಮುಖಾಮುಖಿಯೋ ಅಥವಾ ಕವಿಯಿಂದಲೇ ಕವಿತೆಯನ್ನು ಕೇಳಿ ಕವಿಯಿಂದಲೇ ಕವಿಯ ಕವಿತೆಯ ಪಾಠವನ್ನು ಮಾಡಿಸ್ಕೊಳ್ಳಿ ಇಂಥದ್ದು ಏನಾದರೂ ಮಾಡ್ಬೋದಿತ್ತು. ಬಟ್ ಅದಾಗಲಿಲ್ಲ ಬಹುಶಃ, ಅಥವಾ ಅವ್ರಿಗೂ ನಿಬಂಧನೆಗಳು ಕಟ್ಟಳೆಗಳು ಇರಬಹುದೇನೋ. ಬಟ್ ಆ ಒಂದು ಕೊರಗು ನನ್ನಲ್ಲಿದೆ. ಮುಂದಿನ ದಿನಮಾನಗಳಲ್ಲಿ ಇನ್ನು ಯಾವುದಾದ್ರೂ ಕವಿತೆ ಟೆಕ್ಸ್ಟ್ ಬುಕ್ಗಳಿಗೆ ಹೋಯಿತು ಅಂತಂದರೆ ನಾನು ಸ್ವತಃ ನಾನಾಗಿ ನನಗೆ ಗೊತ್ತಿರೋ ಜನರಲ್ಲಿ ಬೇಡ್ಕೊಂಡು ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿ ಆಗಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿದ್ದೇನೆ. ಕಾದ್ ನೋಡೋಣ ಮೇಡಮ್ ಏನಾಗ್ತದೆ.
ಖಂಡಿತ ಸರ್. ಸರ್, ಇನ್ನು ಈ ಒಂದು ಪಠ್ಯಪುಸ್ತಕಗಳಲ್ಲಿ ಬರುವಂತಹ ಪಾಠ ಆಗಿರಬಹುದು ಅಥವಾ ಈ ಒಂದು ಕವಿತೆ ಆಗಿರಬಹುದು, ಮಕ್ಕಳ ಒಂದು ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ ಅಂತ ತಮಗನ್ಸುತ್ತೆ?
ಮಕ್ಕಳು ತನ್ನ ಸುತ್ತ ಮೊದಲು ತಂದೆ ತಾಯಿ, ನಂತರ ಗೆಳೆಯರು, ಶಾಲೆ, ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಗಳು, ವಿಶೇಷವಾಗಿ ಮೊದಲ 15 ವರ್ಷ ಅಥವಾ 13 ವರ್ಷಗಳಲ್ಲಿ, ಅಂದರೆ ಅಂಗನವಾಡಿಯಿಂದ ಹಿಡ್ಕೊಂಡು 10ನೇ ತರಗತಿವರೆಗೆ ಅವರಿಗೆ ಅಥವಾ ಯಾವುದೇ ಬಾಲ್ಯಾವಸ್ಥೆ ಪ್ರೌಢಾವಸ್ಥೆಯಲ್ಲಿ ನಾನಾಗೆ ಕಲಿಬಹುದಾದಂತಹ, ನಾನಾಗೆ ಅರ್ಥ ಮಾಡಿಕೊಳ್ಳಬಹುದಾದಂತಹ ವಿಷಯ ವಸ್ತುಗಳು ಇರುವುದಿಲ್ಲ. ಆ ಮಕ್ಕಳು 16 ವರ್ಷ ಮುಟ್ಟೋವರೆಗೆ ಏನೇ ಕಲಿತರೂ ಸಹ ಇಷ್ಟೇ ಜನರನ್ನು ನೋಡಿ, ತಂದೆ ತಾಯಿಯನ್ನು, ತನ್ನ ಗೆಳೆಯರನ್ನು, ತನ್ನ ಟೀಚರ್ಗಳನ್ನು, ಟೆಕ್ಸ್ಟ್ ಬುಕ್ಕಲ್ಲಿ ಏನು ನಮಗೆ ಕಲಿಸ್ತಾರೆ ಇಷ್ಟರಿಂದಲೇ ಎಲ್ಲ ಕಲಿಯೋದು. ಮೊದಲ ಪಾಠಗಳೆಲ್ಲವೂ ಇಲ್ಲಿಯೇ ಆಗೋದು. ಯಾಕಂತಂದರೆ ನಮ್ಮ ವಿದ್ಯಾಭ್ಯಾಸದ ಪೀರಿಯಡ್ ಬಹಳ ಕಡಿಮೆ ಇರ್ತದೆ. ವಿದ್ಯಾಭ್ಯಾಸ ಆದ ಮೇಲೆ ಜಗತ್ತಿನ ಜೊತೆ ವ್ಯವಹಾರ ಮಾಡಬೇಕಾಗಿರ್ತಕ್ಕಂಥ ಪೀರಿಯಡ್ ಭಾಳ ದೀರ್ಘವಾಗಿರ್ತದೆ, 2-3 ಪಟ್ಟಾಗಿರ್ತದೆ. 15 ವರ್ಷ ನಾವು ವ್ಯಾಸಂಗ ಮಾಡಿದರೆ ಮುಂದಿನ 30 ವರ್ಷ ನಾವು ಕೆಲಸ ಮಾಡಬೇಕಾಗಿರ್ತದೆ. ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂತಹ ವಿಷಯ ವಸ್ತುಗಳು ಭಾಳ ಅಂದರೆ ಭಾಳ ಇಂಪ್ಯಾಕ್ಟ್ ಮಕ್ಕಳ ಮೇಲೆ ಮಾಡೇ ಮಾಡ್ತವೆ. ನಾನು ಭಾಳ ಹಾರ್ಡ್ ಬಿಲೀವರ್ ಈ ಥರದ್ದು. ನಾವು ಟೆಕ್ಸ್ಟ್ ಬುಕ್ಕಲ್ಲೇ ಅವರು ಇದನ್ನು ಆಚರಣೆ ಮಾಡುತ್ತಾರೆ, ನಾವು ಇದನ್ನು ಆಚರಣೆ ಮಾಡುತ್ತೇವೆ ಅಂಥೇಳಿ ಕಲಿಸಿಬಿಟ್ರೆ ಅವರು ಅನ್ನುವಂಥವ್ರು ಅವರಾಗೇ ಉಳ್ಕೊಂಡ್ಬಿಡ್ತಾರೆ ಅವ್ರ ಲೈಫಲ್ಲಿ. ಅದನ್ನು ಜನರಲೈಸ್ಡ್ ಆಗಿ ಇಂಥವರು ಇದನ್ನು ಮಾಡ್ತಾರೆ, ಇಂಥವರು ಇದನ್ನು ಮಾಡ್ತಾರೆ, ಇಂಥವರು ಇದಂಥ ಆಚರಣೆಯನ್ನು ಮಾಡ್ತಾರೆ ಅಂತ ಹೇಳಿಬಿಟ್ರೆ ಅದು ಜನರಲೈಸ್ ಸ್ಟೇಟ್ಮೆಂಟ್. ಅದರಲ್ಲಿ ತನಗೆ ಹೊಂದುವಂಥದ್ದನ್ನು ನಾನು ಅಂತ ಅಂದ್ಕೊಂಡು ಉಳಿದವ್ರನ್ನೆಲ್ಲ ಅವರು ನನ್ನವರು ಅಂಥೇಳಿ ಅಂದ್ಕೊಳ್ಳುವಂಥ ಇದು ಒಂದು ಎಕ್ಸಾಂಪಲ್ ಮಾತ್ರ. ಇಂತಹ ಹಲವಾರು ರೀತಿಯ ಎಕ್ಸಾಂಪಲ್ಗಳನ್ನು ನಾವು ಕೊಡಬಹುದು. ಅದು ಹಿಸ್ಟ್ರಿ ಆಗಿರಬಹುದು, ಅದು ಜಿಯೋಗ್ರಫಿ ಕೂಡ ಆಗಿರ್ಬೋದು, ಅದು ಭಾಷೆ ವಿಚಾರ ಆಗಿರಬಹುದು, ಅದು ಗಡಿಯ ವಿಚಾರ ಆಗಿರಬಹುದು. ಒಂದು ಖುಷಿಯ ವಿಚಾರ ಏನು ಅಂತಂದರೆ, ನಾವು ಬೇರೆ ಬೇರೆ ಇಂಗ್ಲೀಷ್ ಕಲಿತೀವಿ, ಹಿಂದಿ ಕಲಿತೀವಿ. ಬಹುತೇಕವಾಗಿ ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ಈ ಸಿಸ್ಟಮ್ ಇಲ್ಲ ಅಂತ ಹೇಳಿ ನನಗನ್ನಿಸ್ತದೆ. ಆದರೆ ಡಿಗ್ರೀಸಿಗೆಲ್ಲ ಹೋದಾಗ ಬೇರೆ ಭಾಷೆಯ ಒಳ್ಳೆಯ ಪಠ್ಯಗಳನ್ನು ಅನುವಾದ ಮಾಡಿ ಕನ್ನಡ ಮಾಧ್ಯಮದ ಹುಡುಗರಿಗೆ ಹೇಳ, ಅದು ಬಹಳ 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 ಒಳ್ಳೆಯ ಪ್ರಾಕ್ಟೀಸ್ ಅದು. ಯಾಕಂತಂದರೆ ಒಂದು ಭಾಷೆಯ ಕುರಿತಾಗಿ ನಮಗೇನಾದರೂ ನಮ್ಮ ಹುಡುಗರಿಗೆ ಪ್ರಜ್ಞೆಯನ್ನು ಜಾಗೃತ ಮಾಡಬೇಕು ಅಂತಂದರೆ ಹೇಳೋ ಅವಶ್ಯಕತೆ ಇರ್ತದೆ. ಅದು ಕೆಳಗಿನ ಕ್ಲಾಸ್ಗಳಿಗೂ ಬರಬೇಕು ಅನ್ನುವಂಥದ್ದು ನಂದು ಒಂದು ಆಸೆ ಇದೆ. ಅದು ಗಮನಕ್ಕೆ ತಂದರೆ, ಯಾರ್ದಾದ್ರೂ ಸಮಂಜಸವಾದವ್ರ ಗಮನಕ್ಕೆ ತಂದರೆ ಅದು ಆಗಬೇಕು ಅಂತ. ಸೊ ಟೆಕ್ಸ್ಟ್ ಬುಕ್ಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ನಿಷ್ಪಕ್ಷವಾದಂತಹ ಎಲ್ಲ ವಸ್ತುಗಳನ್ನು ಹಾಕಬೇಕು ಮತ್ತು ಅದನ್ನು ಕಲಿಸೋ ಟೀಚರ್ಗಳು ನಿಷ್ಪಕ್ಷಪಾತ, ಅವರ ಆಚರಣೆಗಳು ಅಥವಾ ಅವ್ರ ಪ್ರಿನ್ಸಿಪಲ್ಸ್ ಏನೇ ಇರಲಿ, ಅವರ ಲೀನಿಂಗ್ಸ್ ಅದು ಎಂಥದೇ ಓರಿಯೆಂಟೆಡ್ ಆಗಿರಲಿ, ಹುಡುಗರಿಗೆ ಮಾತ್ರ ರ್ಯಾಷನಲ್ ಆಗಿ ನಿಷ್ಪಕ್ಷವಾಗಿ ಅವ್ರು ಕಲಿಸ್ಬೇಕು. ಯಾಕಂತಂದರೆ ನೀವು ಶೇಪ್ ಮಾಡ್ತಿರೋದು ಮುಂದೆ ಹೋಗಿ ಮತ್ತೆ ಏನಾದರೂ ದೊಡ್ಡದಂಥ ಕೆಲಸ ಮಾಡಬೇಕಾದಂತಹ ಒಂದು ಇಡೀ ಜನರೇಷನ್ ಅನ್ನಾಗಿರೋದ್ರಿಂದ ಸೊ ಟೆಕ್ಸ್ಟ್ ಬುಕ್ಗಳನ್ನು ಬಹಳ ಪ್ರಜ್ಞಾವಂತರಾಗಿ ಫಾರ್ಮುಲೇಟ್ ಮಾಡಬೇಕು ಅಂಥೇಳಿ ನನಗನ್ನಿಸ್ತದೆ. ಬರಗೂರು ರಾಮಚಂದ್ರಪ್ಪ ಅವರದ್ದು ಒಂದು ಲೈನ್ ನೆನಪು ಬರ್ತದೆ, ಪಠ್ಯ ಪುಸ್ತಕಗಳು ಪಕ್ಷ ಪುಸ್ತಕಗಳಲ್ಲ ಅಂಥೇಳಿ. ಯಾವುದೇ ರಾಜಕೀಯ ಪಕ್ಷವೂ ನಮ್ಮಲ್ಲಿ ಅಧಿಕಾರವನ್ನು ನಡೆಸ್ತಿರಲಿ, ಪಠ್ಯಪುಸ್ತಕಗಳನ್ನು ರಾಜಕೀಯದಿಂದ ದೂರ ಇಡಬೇಕು.
ಖಂಡಿತ ಸರ್. ಸರ್, ಇನ್ನು ತಮ್ಮ ಬಗ್ಗೆ ಒಂದು ಬೆಳಗಾವಿಯ ಹಿರಿಯ ಸಾಹಿತಿಗಳು, ಸನದಿ ಮನೆತನದ ಸಾಹಿತ್ಯದ ಪ್ರತಿಭೆಯನ್ನ ನದೀಮ್ ಅವರು ಅರೆದು ಕುಡಿದಿದ್ದಾರೆ ಅನ್ನುವಂತಹ ಒಂದು ಪ್ರಶಂಸನೀಯ ಮಾತಾಗಿರ್ಬೋದು, ಅಥವಾ ಹೊಸ ಲೇಖಕರು ನದೀಮ್ ಸರ್ ನಮಗೆ ಪ್ರೋತ್ಸಾಹ ನೀಡ್ತಾರಪ್ಪ, ನಾವೇನಾದ್ರು ಬರೆದ್ರೆ ಅದಕ್ಕೆ ಅವರು ಪ್ರೇರಣೆಯಾಗಿ ನಿಲ್ತಾರಪ್ಪ ಅಂತ ಹೇಳುವಂತಹ ಆ ಒಂದು ಮಾತುಗಳು ತಮಗೆ ಯಾವ ರೀತಿ ಒಂದು ಈ ತರದ ಒಂದು ಧನಾತ್ಮಕ ಮಾತುಗಳು ತಮಗೆ ಹೇಗನ್ಸುತ್ತೆ ಸರ್ ಇವನ್ನೆಲ್ಲ ಕೇಳಿದಾಗ?
ಪ್ರಶಂಸೆ ಎಲ್ರಿಗೂ ಚಲೋ ಅನಿಸ್ತದೆ ಮೇಡಮ್, ಇಲ್ಲ ಅಂತಲ್ಲ. ಆದರೆ ಅದು ಹೇಳೋವರ ದೊಡ್ಡತನ. Beauty lies in the eyes of beholder ಅಂತಾರೆ. ಅಂದರೆ ನನಗೇನಾದರೂ ಚಂದ ಕಾಣ್ಲಿಕ್ಕತ್ತದೆ ಅಂತಂದರೆ ಅದು ನಿನ್ನಿಂದಾಗಿಯೇ ಹೊರತು ನನ್ನಿಂದಾಗಿ ಅಲ್ಲ ಅಂಥೇಳಿ. ಇನ್ನು ಎರಡನೇದಾಗಿ ನನ್ನ ಹಿರಿಯರೆಲ್ಲರೂ, ಅವರಿವರಂತಲ್ಲ, ಈ ಎಲ್ಲರೂ ಸೇರಿ ನನ್ನನ್ನು ಬೆಳೆಸಿರ್ತಕ್ಕಂಥದ್ದು. ನಾನು ಮೊಟ್ಟ ಮೊದಲ ಬಾರಿಗೆ ಈ ಶಾಲೆಗಳಲ್ಲಿ ಅಥವಾ ಈ ಚಿಕ್ಕ ಪುಟ್ಟ ವೇದಿಕೆಗಳನ್ನು ಬಿಟ್ಟರೆ ಧಾರವಾಡದಲ್ಲಿ ಅಖಿಲ ಕರ್ನಾಟಕ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ವೃಷಭೇಂದ್ರ ಸ್ವಾಮಿಗಳ ಜೊತೆಗೆ ಚರ್ಚೆ ಮಾಡ್ಲಿಕ್ಕೆ ನನಗೆ ಗಾರ್ಗಿ ಅಂಕಲ್, ಬಸವರಾಜ್ ಗಾರ್ಗಿ ಅವರು ಅವಕಾಶ ಮಾಡಿಕೊಟ್ಟಿದ್ರು. ನಾನು ಬಹುಶಃ 9 ವರ್ಷದ ವಿದ್ಯಾರ್ಥಿ ಆವಾಗ. ನಮ್ಮಪ್ಪ ಪ್ರಶ್ನೆ ಬರೆದು ಕೊಟ್ಟಿದ್ರು, ನಾವು ಓದಿದ್ದೆ ಅಷ್ಟೇ ಹೋಗಿ. ಒಂದು ಮೊದಲ ವೇದಿಕೆ ಅದು. ಅದಾದ್ಮೇಲೆ ಒಂದು 20 ವರ್ಷ, ಬಹುಶಃ ಒಂದು 15 ವರ್ಷ ಆದಮೇಲೆ ಎಂಜಿನಿಯರಿಂಗಿಗೆ ಬಂದಾಗ ಏನು ಈ ಕವಿತೆ ಬರ್ಕೊಂಡು ಬಾ ಮತ್ತು ಓದು ಅಂತೇಳಿ ಶಾಸ್ತ್ರಿ ಸರ್ ಅವರು, ಎಲ್ ಎಸ್ ಶಾಸ್ತ್ರಿ ಅವರು ನನಗೆ ವೇದಿಕೆಗೆ ಏರಿಸಿದ್ರು. ಮೊದಲ ಬಾರಿಗೆ ನಾನು ಕವಿತೆ ಓದಿದ್ದು ಬೆಳಗಾವಿಯಲ್ಲಿ ಎಲ್ ಎಸ್ ಶಾಸ್ತ್ರಿ ಸರ್ ಅವರಿಂದಾಗಿ ಬೆಳಗಾವಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ, ಅವರು ಸರ್ವಾಧ್ಯಕ್ಷರು ಕೂಡ ಆಗಿದ್ರು ಅಥವಾ ಕಾಲಕ್ಕೆ. ಹಿಂಗಾಗಿ ಇವರೇ ಇವರೇ ಅಂತಲ್ಲ, ಬಸವರಾಜ್ ಜಗಜಂಪಿ ಸರ್ ಆಗಿರಲಿ, ಗವಿಮಠ್ ಸರ್ ಆಗಿರಲಿ, ನಮ್ಮ ದೊಡ್ಡಪ್ಪ ಮುಂಬೈಯಿಂದ ಚಿಂದೊಳ್ಳಿಗೆ ಬಂದ್ರಂದ್ರೆ ಕೂಡ್ತಿದ್ರು ಅಂತ ಹೇಳ್ತಿದ್ನಲ್ಲ, ಇದೇ ಅಲ್ಲ ಬಳಗ. ಹಿಂಗಾಗಿ ಜಗಜಂಪಿ ಸರ್ ಎಲ್ಲೋ ಯಾರ್ದೋ ಒಬ್ಬರು ಮುಂದೆ ಹೇಳಿದ್ರು, ಅವನನ್ನ ಚಡ್ಡಿ ದೋಸ್ತದಾನ ಅಂತ ಹೇಳಿದ್ರೆ, ನಾ ಚಡ್ಡಿ ಹಾಕುತ್ತಿದ್ದೆ ಆವಾಗಿಂದ ನೋಡಿ ನಾನು ಅವನ. ಸೊ ಈ ಪ್ರೀತಿ ಎಲ್ಲೂ ಸಿಗಂಗಿಲ್ಲ. ಹಿರಿಯರು, ಇಂದಿನ ವಿಮರ್ಶಕರು, ಇಂದಿನ ಕವಿಗಳು, ಬೆಳಗಾವಿ ಹೊರತುಪಡಿಸಿ ಇರೋರೆಲ್ಲರೂ ನನ್ನನ್ನು ಒಬ್ಬ ಕವಿಯಾಗೆ ನೋಡ್ತಾರೆ. ಇವರೆಲ್ಲ ನನ್ನೊಬ್ಬ ಮಗನಾಗಿ ನೋಡಿದ್ದಾರೆ ಇಲ್ಲಿಯವರೆಗೆ. ನಮ್ಮ ಮುಂದೆ ಬೆಳೆದಿರತಕ್ಕಂಥ ಹುಡುಗ ಸಣ್ಣವಿದ್ದಾಗ ಹೆಂಗಿದ್ದೋ ಈಗೂ ಹಂಗೆ ಅದಾನ ಅಂಥೇಳಿ. ಇದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನು ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಮಾಡೋದು ಇಲ್ಲ ಕೂಡ. ಬಟ್ ನನಗೆ ಬಹಳ ಖುಷಿ ಆಗ್ತದೆ. ಬೆಳಗಾವಿಗೆ ಎಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಹೋಗುವುದು, ಕಾರ್ಯಕ್ರಮ ಅಟೆಂಡ್ ಮಾಡೋ ಉದ್ದೇಶ ಎಷ್ಟು ಇರಲಿ ಬಿಡಲಿ, ಎಲ್ಲ ಮುಖಗಳನ್ನು ನೋಡಿ ಮಾತಾಡಿಸಿ ಬರಬೇಕು ಅನ್ನೋ ಕಾರಣಕ್ಕಾಗಿ ನಾನು ಹೋಗ್ತೀನಿ. ಹಾಸ್ಯಕೂಟದ ಗುಂಡೆನಟ್ಟಿಯವರು ನನಗೆ ಹಾಸ್ಯ ಭಾಷಣಗಳನ್ನು ಮಾಡ್ಲಿಕ್ಕೆ ಹಚ್ಚಿದ್ದಾರೆ, ಎಷ್ಟೋ ಕಾಲೇಜ್ನವ್ರ ಭಾಷಣಗಳನ್ನು ಮಾಡ್ಲಿಕ್ಕೆ ಕರೆದಿದ್ದಾರೆ, ಕ್ರೀಡಾ ಚಟುವಟಿಕೆಗಳನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಕರೆದಿದ್ದಾರೆ. ನಾನು ಅವ್ರಿಗೆ ಅದೇ ಹೇಳ್ತೀನಿ, ನನ್ನ ವಯಸ್ಸಲ್ರಪ್ಪ ಅಂತೇಳಿ. ಅದೆಲ್ಲ ಬೇಡ, ನೀ ಬಾ, ನಮ್ಮ ಹುಡುಗದಾನ, ನಮ್ಮ ಹುಡುಗದಾನ ಕರಿತೀವಿ ಅಂತ ಹೇಳಿ. ಸಾಧ್ಯನೇ ಇಲ್ಲ ಹೇಳಲಿಕ್ಕೆ. ಏನಿತು ಜೀವನದಿ ಏನಿತು ಜೀವರಿಗೆ ಏನಿತು ನಾವು ನುಡಿಯೋ, ತಿರುಗಿ ನೋಡಿದರೆ ಜೀವವಿದು ಋಣದ ರತ್ನ ಖಣಿಯೋ ಅಂತೇಳಿ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳಿದ್ದು. ಒಬ್ಬರಿಂದಾಗಿ ನಾನು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನದೀಮ್ ಸನದಿ ಅನ್ನೋ ಒಂದು ಕವನ ಸಂಕಲನವನ್ನು ಬರ್ದಾನೆ, 1000 ಪ್ರತಿಗಳು ಮಾರಾಟವಾಗಿವೆ ಅಥವಾ 1000 ಪ್ರತಿಗಳು ಹೋಗಿವೆ ಅಂತಂದರೆ ಅಷ್ಟು ಜನ ಓದಿರ್ತಾರೆ ಅಂತ ಅರ್ಥ ಅದು. ಸೊ ನಾನು ಒಬ್ಬರಿಂದ ರೂಪುಗೊಂಡಿಲ್ಲ, ನಾನು ಎಲ್ಲರೂ ಸೇರಿ ಬೆಳೆಸಿದ್ದಾರೆ. ಹೊಸ ತಲೆಮಾರು ಅಥವಾ ಹೊಸ ತಲೆಮಾರು ಅಂದರೆ ನನ್ನ ಜೊತೆಗೆ ಸಮಕಾಲೀನರು, ನನ್ನ ಜೊತೆಗೆ ಬರೆಯುವವರು. ನಾನು ಎಲ್ರಿಗೂ ಅದೇ ಹೇಳ್ತೀನಿ, ನನ್ನ ದೊಡ್ಡಸ್ತನ ಅಂತ ಏನೂ ಇಲ್ಲ. ನೀವು ಓದ್ರಿ, ನಾನು ಓದ್ತೀನಿ, ನಾ ಬರ್ದಿದ್ದು ನೀವು ಓದ್ರಿ, ನೀವು ಬರ್ದಿದ್ದನ್ನು ನಾ ಓದ್ತೀನಿ, ನಿಮಗೇನು ಸರಿ ಅನ್ನಿಸ್ತದ ತಿದ್ದಿಕೊಡ್ರಿ, ನನಗೇನು ಅನ್ನಿಸ್ತದ ನಾ ತಿದ್ದಿಕೊಡ್ತೀನಿ, ಸಾಧ್ಯ ಆದರೆ ಪ್ರಕಟ ಮಾಡೋಣ, ಬರಿತಾ ಇರೋಣ, ಕೇಳ್ತಾ ಇರೋಣ ಹೇಳೋದು ಅವ್ರಿಗೆ ಚಲೋ ಅನ್ನಿಸ್ತದ. ಅದು ಒಂದು ಕಾರಣ ಇರಬಹುದು, the way we respond. ಯಾರಾದರೂ ನನಗೇನಾದರೂ ಹೇಳಿದರೆ ಸ್ವಲ್ಪ ಬ್ಯುಸಿ ದಿನಪ್ಪ ಆಮೇಲೆ ನೋಡ್ತೀನಿ ಅಂತಾದರೂ ಹೇಳೋ ವ್ಯವಧಾನ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರಬೇಕು. ಅದೊಂದು ಬಹುಶಃ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಈ ವರ್ಷಗಳಲ್ಲಿ ಕಲಿತ್ಕೊಂಡದ್ದು. ನನಗೆ ಆಗೋದಿಲ್ಲಪ್ಪ ಅಂಥೇಳಿ ಹೇಳೋಕ್ಕಿಂತ ನೋಡೋಣ ಒಂದು ಸ್ವಲ್ಪ ಟೈಮ್ ಕೊಡು ಅಂಥೇಳಿ, ಸಾಧ್ಯ ಆದರೆ ನಾನು ಆವಾಗಲೇ ಓದಿರ್ತೀನಿ. ಆ ಕಾರಣಕ್ಕಾಗಿ ನನ್ನ ಗೆಳೆಯರು ನನ್ನ ಇಷ್ಟಪಡ್ತಾರೆ, ಇವ್ರು ರೆಸ್ಪಾಂಡ್ ಮಾಡ್ತಾನೆ ಅಂಥೇಳಿ. ಆ ಕಾರಣಕ್ಕಾಗಿ ಅಷ್ಟು ಅಭಿಮಾನದ ಮಾತುಗಳನ್ನು ಆಡ್ತಾರೆ. ಅದರಲ್ಲಿ ನನ್ನ ದೊಡ್ಡ ಸ್ಥಿತಿ ಏನಿಲ್ಲ, ಅವರೆಲ್ಲರೂ ಭಾಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವ್ರೆ.
ಸರ್, ಇನ್ನು ತಮಗೆ ಒಂದು ಸಂದ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದರೆ,
ಮೊದಲ ಸಂಕಲನ ಬಂದಾಗ ಪ್ರಶಸ್ತಿಗಳು ಬರಬೇಕು, ಅಟ್ಲೀಸ್ಟ್ ಒಂದಾದರೂ ಪ್ರಶಸ್ತಿ ಬರಬೇಕು ಅಂಥೇಳಿ ನನಗೆ ಆಸೆ ಭಾಳ ಇತ್ತು. ಆಮೇಲೆ ಕರಡು ಪ್ರತಿ ಸಿದ್ಧಗೊಂಡಾಗ ನಾವು ಕನ್ನಡ ಪುಸ್ತಕ ಪ್ರಾಧಿಕಾರಕ್ಕೆ ಸಹಾಯಧನಕ್ಕೆ ಕಳಿಸಿದ್ವಿ. ಅದು ಸೆಲೆಕ್ಟ್ ಆಗಿಬಿಟ್ಟಿತ್ತು. ಸೆಲೆಕ್ಟ್ ಆದಾಗ ಬೆಳಗಾವಿಯಲ್ಲಿ ಫ್ಲಡ್, ಪೂರ್ತಿ ಪ್ರವಾಹ ಪರಿಸ್ಥಿತಿ 19ರಲ್ಲಿ. ಬೆಂಗಳೂರಿನ ಗೆಳೆಯರ ಸಹಾಯದಿಂದ ಬೆಂಗಳೂರಲ್ಲಿ ಅದು ಪ್ರಿಂಟಾಗಿ ಅಲ್ಲಿಂದನೇ ಪ್ರಾಧಿಕಾರಕ್ಕೆ ನಾವು ಕೊಟ್ಟಿದ್ವಿ ಅದನ್ನು. ಸೊ ಇದೇ ಒಂದು ಪ್ರಶಸ್ತಿ, ಮೊದಲನೇ ಸಂಕಲನ ಬರ್ತಿದೆ, ಅದು ಸಹಾಯಧನವನ್ನು ಪಡೆದು ಒಂದು ಕಾಂಪಿಟೇಷನ್ ಒಳಗೆ ಗೆದ್ದು ಬರ್ತಿದೆ, ಇದು ಬಹಳ ದೊಡ್ಡ ವಿಷಯ ಅಂತೇಳಿ. ಎರಡನೇ ವಿಷಯ, HS Venkatesh ಮೂರ್ತಿಯವರು ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ರು ಆ ಕಾಲಕ್ಕೆ. ಮೊದಲನೇ ಪುಸ್ತಕ ವೆಂಕಟೇಶ್ HSV ಅವರ ಕೈಯಿಂದ ಬಿಡುಗಡೆ ಆಗ್ತಿದೆ ಅಂತೇಳಿ, ಅದು ಇನ್ನೂ ಖುಷಿಯ ವಿಚಾರ. ಸೊ ಇಷ್ಟಿರಬೇಕಾದ್ರೆ ಸಂಕಲನ ಬೆಳಗಾವಿಗೆ ಬಂದ ತಕ್ಷಣ ಮಳೆ ಇರೋ ಕಾರಣಕ್ಕಾಗಿ ಅದು ಎಲ್ಲೂ ಹೋಗಲೇ ಇಲ್ಲ, ಸುಮಾರು ಒಂದು 3-4 ತಿಂಗಳು. ಆಮೇಲೆ ನಿಧಾನಕ್ಕೆ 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 ಗೆಳೆಯರು ನಾನು ಕೊಟ್ಟೆ ನನ್ನ ಗೆಳೆಯರಿಗೆ, ಸಾಧ್ಯ ಆದರೆ ಓದಿ ಅಂಥೇಳಿ. ಅದೃಷ್ಟವಶಾತ್ ಎಲ್ಲರಿಗೂ ಇಷ್ಟ ಆಯಿತು. ಹೊಸದಿದೆ ಇದರಲ್ಲಿ. ರಹಮತ್ ತರೀಕೆರೆ ಅವರು ಒಬ್ಬರನ್ನು ಎದುರು ಕೂಡಿಸಿಕೊಂಡು ಲೋಕಾಭಿರುಚಿಯಾಗಿ ಮಾತನಾಡುವಂತೆ ಈ ಕವಿತೆಗಳಿದೆ ಅಂತ ಹೇಳಿ ಒಂದು ಸಾಲನ್ನು ಬೆನ್ನುಡಿಯಲ್ಲಿ ಬರ್ತಿದ್ರು. ಅದು ಜನರಿಗೆ ಅಪೀಲ್ ಕೊಡ್ತು. ಅಂದರೆ ನಾನು ಅಕಾಡೆಮಿಕ್ ಬ್ಯಾಕ್ಗ್ರೌಂಡಿಂದ ಬಂದವನಲ್ಲ, ನನಗೆ ಮೀಮಾಂಸೆಗಳು ಗೊತ್ತಿಲ್ಲ, ನನಗೆ ಏನು ಅನ್ನಿಸ್ತದನೋ ನಾನು ಅದನ್ನು ಬರ್ಕೋತ ಹೋಗ್ತೀನಿ. ಆಮೇಲೆ ಜನರಿಗೆಲ್ಲ ಅದು ಇಷ್ಟ ಆಗ್ತಾ ಹೋಯ್ತು. ಅಕಾಡೆಮಿಕ್ ಬ್ಯಾಕ್ಗ್ರೌಂಡಿಂದ ಬರ್ಲಾರ್ದೆ ಇರೋರಿಗೆಲ್ಲ ಕವಿತೆಗಳು ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಓದಿದ ತಕ್ಷಣ ಅರ್ಥ ಆಗ್ತಾವಲ್ಲ ಇವು ಅಂಥೇಳಿ. ನಾನು ಈಗಲೂ ಅದೇ ಉದ್ದೇಶ ಇಟ್ಕೊಂಡು ಬರಿತೀನಿ. ನಾನು ಓದಿದರೆ ಅತೀ ಸರಳವಾಗಿ ಸರಳವಾದಂತಹ ಓದನ್ನ, ಕವಿತೆಗಳನ್ನು ಓದೋ ಓದಿಗ್ನೂ ಅರ್ಥ ಆಗಬೇಕು ಅಂಥೇಳಿ. ನನ್ನ ಹೆಂಡತಿ ತಂದೆ, ನಮ್ಮ ಮಾವ ರಿಟೈರ್ ಆಗಿದ್ದಾರೆ ಅವರು, ಬಹುಶಃ ಸ್ಕೂಲ್ BA BCom ಓದಿರಬೇಕು ಅವರು ಆ ಕಾಲಕ್ಕೆ. ಆವಾಗ ಟೆಕ್ಸ್ಟ್ ಬುಕ್ಕಲ್ಲಿ ಕನ್ನಡವನ್ನು ಓದಿದ್ದಾದಮೇಲೆ ಅವ್ರ ಲೈಫಲ್ಲಿ ಓದೇ ಇಲ್ಲ ಕನ್ನಡನ. ನನ್ನ ಪುಸ್ತಕ ಬಂದಾಗ ತಗೊಂಡು ಹಾಗೆ ಕುತ್ಕೊಂಡು ಕುತ್ಕೊಂಡು ಹೊಡಿಸಿ ವಾ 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 ಅನ್ಕೊಂತ ಎಲ್ಲ ಓದ್ಬಿಟ್ರು ಅವರು. ನನಗೆ ಆವಾಗ ಅನಿಸ್ತು, ಇದು ಜನರಿಗೆ ಅರಿವು ಮುಟ್ತದೆ, ಇವ್ರಿಗೆ ಮುಟ್ಟದೆ ಅಂದರೆ ಎಲ್ಲರಿಗೂ ಮುಟ್ತದೆ ಅಂಥೇಳಿ. ಸೊ ಜನರಿಗೆ ಅಂದರೆ ನನ್ನ ಗೆಳೆಯರು ಮೊದಲ ಓದುಗರು ಏನಿದ್ರಲ್ಲ, ನನ್ನ ತಲೆಮಾರು, ನನ್ನ ಸಮಕಾಲೀನರು, ಬರಗಾರ ಅದು ಸುಮಿತ್ ಮೇತ್ರಿ ಆಗಿರಬಹುದು, ಶ್ರುತಿ BR ಆಗಿರಬಹುದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಪಡೆದಿರ್ತಕ್ಕಂಥವರೆಲ್ಲ, ಅವರು ಫೇಸ್ಬುಕ್ಗಳಲ್ಲಿ ಒಳ್ಳೆಯ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು. ಆ ರೀತಿಯಾಗಿ ಜನರಿಗೆ ಗೊತ್ತಾಗಲಿಕ್ಕೆ ಶುರುವಾಯಿತು. ಅದು ಗೊತ್ತಾದಂಗೆ ಆದಂಗೆ ಆದಂಗೆ ನಾನು ಒಂದು 50 ಪ್ರತಿಗಳನ್ನು ಹಿರಿಯ ಸಾಹಿತಿಗಳಿಗೆಲ್ಲ ನಾನು ಪೋಸ್ಟ್ ಮಾಡಿದ್ದೆ. ನನ್ನ ಕಾನ್ಫಿಡೆನ್ಸ್ ಎಲ್ಲಿ ಹೆಚ್ಚಾಯಿತು ಅಂತಂದರೆ, ಬಹುಶಃ ಅದರಲ್ಲಿ ನನ್ನ ದೊಡ್ಡಸ್ತಿಕೆ ಏನಿಲ್ಲ, ಸನದಿ ಅಂದ ತಕ್ಷಣ BA ಸನದಿ ಅವ್ರ ನೆನಪಿಗೆ ಬಂದು ಎಲ್ಲರೂ ಪುಸ್ತಕನ ಓಪನ್ ಮಾಡಿರಬಹುದು ಅಂತೇಳಿ ನನಗೆ ಅನಿಸ್ತದೆ. ಓಪನ್ ಮಾಡಿದ ಮೇಲೆ ಅವರಿಗೆ ಓಪನ್ ಮಾಡಿದ್ದು ಚಲೋ ಆಯ್ತಪ್ಪ, ಚಲೋ ಓದಿದ್ವಿ ನಾವು ಅಂತ ಹೇಳಿ. ಸೊ ಈ ಎಲ್ಲ ರೀತಿಯಿಂದಾಗಿ ಬಾಯಿಯಿಂದ ಬಾಯಿಗೆ ಬಾಯಿಯಿಂದ ಬಾಯಿಗೆ ಹೋಗಿ ಜನರಿಗೆ ಗೊತ್ತಾಗ್ಲಿಕ್ಕೆ ಶುರು ಆಯಿತು, ಹಿಂಗೊಂದು ಪುಸ್ತಕ ಬಂದದೆ ಅಂಥೇಳಿ. ಅಷ್ಟೊತ್ತಿಗೆ ಎಲ್ಲ ಮಳೆ ಎಲ್ಲ ಕಡಿಮೆ ಆಗಿರೋ ಕಾರಣಕ್ಕಾಗಿ ನಾನು ಸ್ವಲ್ಪ ಪುಸ್ತಕಗಳನ್ನು ಅಲ್ಲಲ್ಲಲ್ಲಲ್ಲಿ ಅಂದರೆ ಮಳಿಗೆಗಳಿಗೆ ತಲುಪಿಸಿದ್ವಿ. ಎಲ್ಲ ಕಡೆ ಮಾರಾಟ ಆಯಿತು. ನಿಧಾನಕ್ಕೆ ನಿಧಾನಕ್ಕೆ ರಾಜ್ಯದ ಎಲ್ಲ ಪ್ರಮುಖ ಪತ್ರಿಕೆಗಳು ಅದಕ್ಕೆ ವಿಮರ್ಶೆಯನ್ನು ಬರೆದು, ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಶ್ವವಾಣಿ, ಕನ್ನಡ ಪ್ರಭದವರು, ಆಮೇಲೆ ವಾರ್ತಾಭಾರತಿಯವರು, ವೆಬ್ ಪೋರ್ಟಲ್ಗಳೆಲ್ಲರೂ ಬರೆದ್ರು. ಜಿ ರಾಮಕೃಷ್ಣ ಅಂತ ಹೇಳಿ ಸಂಸ್ಕೃತಿ ಚಿಂತಕರಿದ್ದಾರೆ, ಅವ್ರದ್ದು ಬುಕ್ ಬ್ರಹ್ಮ ಅವರು ಇಂಟರ್ವ್ಯೂ ಮಾಡ್ತಿದ್ರಂತೆ. ಇಂಟರ್ವ್ಯೂ ಆದ ತಕ್ಷಣ ಆ್ಯಂಕರ್ ನನಗೆ ಫೋನ್ ಮಾಡಿದ್ರು, ನನ್ನ ಗೆಳತಿ ಮಂಜುಳಾ ಹುಲಿಕುಂಟೆ ಅಂತ ಹೇಳಿ. ಏನಾಯ್ತು ಗೊತ್ತಾ ಇವತ್ತು? ಏನಾಯ್ತು? GR ಅವ್ರು ಇಂಟರ್ವ್ಯೂ ಮಾಡಕ್ಕೆ ಹೋಗಿದ್ವಾ? ನಾನು ಪ್ರಶ್ನೆ ಕೇಳಿದೆ, ಹೊಸ ತಲೆಮಾರಿನ ಕವಿಗಳಲ್ಲಿ ಸಾಮಾಜಿಕ ಹೊಣೆಗಾರಿಕೆ ಅನ್ನುವಂಥದ್ದೇನಾದರೂ ಇದೆ, ಅಥವಾ ಸಾಮಾಜಿಕ ಹೊಣೆಗಾರಿಕೆಯನ್ನು ನಮ್ಮದೇ ಹೊಣೆಗಾರಿಕೆ ಅನ್ನೋ ರೀತಿಯಲ್ಲಿ ನಡೆದುಕೊಳ್ಳುವಂತಹ ಯೂತ್ ಅಂದರೆ ಯುವಕರನ್ನ ನೀವು ಕಾಣ್ತೀರೇನೋ, ಅಥವಾ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ. ಅಷ್ಟು ಕೇಳಿದ ತಕ್ಷಣ ಎದ್ದು ಹೊರಟೋಗ್ಬಿಟ್ರು ರೂಮಲ್ಲಿ. ಹೋಗಿ ನಿನ್ನ ಪುಸ್ತಕ ತಂದಿಟ್ರು, ಇದನ್ನ ಓದಿ ನಿಮಗೆ ಆನ್ಸರ್ ಸಿಗ್ತದೆ ಅಂಥೇಳಿ. ನನಗೆ ಏನು ರೆಸ್ಪಾಂಡ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. GR ದೊಡ್ಡ ಮನುಷ್ಯ, ನಾವೆಲ್ಲ ಐಡಲ್ ಆಗಿ ನೋಡಿರ್ತಕ್ಕಂಥವ್ರು ಅವರು. ಭಾಳ ಖುಷಿ ಕೊಡ್ತು, ಇದೇ ಸರ್ಟಿಫಿಕೇಟ್ ದೊಡ್ಡದು. ಹಿಂಗೆ ಹತ್ತಾರು ರಿವ್ಯೂಗಳು, ಭಾಳ ಮಿಕ್ಸ್ಡ್ ಎಮೋಷನ್ಸ್. ಈ ರೀತಿ ಆದಂಗೆ ಆದಂಗೆ ಜನರಿಗೆ ತಲುಪ್ತಾ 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 ನಾನು ಆಲ್ರೆಡಿ ಒಂಥರ ತೇಲಾಡ್ತಿದ್ದೆ, ಎಲ್ಲರೂ ಓದ್ತಿದ್ದಾರೆ, ಎಲ್ರಿಗೂ ಖುಷಿ ಕೊಡ್ತಿದ್ದೆ, ಅವಾರ್ಡ್ ಮಾತ್ರ ಬರ್ತಿಲ್ಲ ಅಂಥೇಳಿ ಯಾವುದು. ಆಮೇಲೆ ಮೊಟ್ಟ ಮೊದಲಿಗೆ ಸೇಡಮಿನ ಅಮ್ಮ ಪ್ರಶಸ್ತಿ ನನಗೆ ಸಿಕ್ತು, 20ನೇ ವರ್ಷದ್ದು ಬಹುಶಃ. ಭಾಳ ಖುಷಿ ಆಯಿತು. ನನಗಿಂತ ಮೊದಲು ಬೆಳಗಾವಿ ಜಿಲ್ಲೆಯಲ್ಲಿ ಯರು ಪಾಟೀಲರು, ಸರ್ಜು ಕಾಟ್ಕರ್ ಸರು, ಇವರಿಗೆಲ್ಲ ಅಮ್ಮ ಪ್ರಶಸ್ತಿ ಬಂದಿತ್ತು. ಬಟ್ ಕವಿತೆಗಳನ್ನು ಬರಿತೀನಿ ಅಂದರೆ ಅಮ್ಮ ಒಂದು ತಗೋಬೇಕು, ಇದೊಂದು ತಗೋಬೇಕು, ಸಿಕ್ಕರೆ ಸಿಗಬೇಕು ಅಂಥೇಳಿ ಏನೇನೋ ಏನೇನೋ ಸ್ವಲ್ಪ ಹೊಸ ಬರಗಾರರಿಗೆ ಇರ್ತದೆ ಅದು. ಅಮ್ಮ ಬಂತಲ್ಲ, ಹಾಂ ಇನ್ನೇನೋ ಆಗ್ತದೆ ಅಂಥೇಳಿ. ಅಮ್ಮ ಬಂದ ತಕ್ಷಣ ಮತ್ತೊಂದಷ್ಟು ಜನರಿಗೆ ಪುಸ್ತಕ ತಲುಪ್ತು. ಪ್ರಶಸ್ತಿ ಬಂದ ತಕ್ಷಣ ಪುಸ್ತಕಗಳಿಗೆ ಬೇಡಿಕೆ ಹೆಚ್ಚಾಗ್ತದೆ. ಅದಾದ ತಕ್ಷಣ ಮತ್ತೊಂದು ಬಂತು, ಮತ್ತೊಂದು ಬಂತು, ಮತ್ತೊಂದು ಬಂತು. 7 ಪ್ರಶಸ್ತಿಗಳು ಒಂದರಿಂದ ಒಂದರಿಂದ ಬಂತು. ಕಂಟಿನ್ಯೂಸ್ಲಿ 3 ಸರ್ತಿ 3 ವರ್ಷಗಳ ಕಾಲ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರಕ್ಕೆ ಅದು ನಾಮನಿರ್ದೇಶನಗೊಂಡಿತು. 2-3 ಪ್ರಶಸ್ತಿ ಬರೋವರೆಗೆ ನಂಗೆ ಭಾಳ ಖುಷಿ ಆಗ್ತಿತ್ತು, ಎಸ್ ಬಂತಲ್ಲ, very good very good very good ಅಂತ. 4ನೇದು 5ನೇದು ಬಂದ ತಕ್ಷಣ ನನಗೆ ಇಷ್ಟು ಮುಜುಗರ ಆಗ್ಲಿಕ್ಕೆ ಶುರು ಆಯಿತು. ಯಪ್ಪಾ, ನನ್ನ ಸಮಕಾಲೀನರು ಏನು ಅನ್ಕೋತಾರೆ, ಇವು ಪಡ್ಕೊಳಕತ್ತಾನೋ ಹೊಡ್ಕೊಳಕತ್ತಾನೋ, ಎಲ್ಲ ಇವನಿಗೆ ಸಿಗ್ಲಿಕ್ಕತ್ತಾವಲ್ಲ ಅಂತಂದು. ಆಮೇಲೆ ಹೊಳ್ಳಿ ತಿರ್ಗಾ ತಿರ್ಗಾ ಬುಕ್ ತೆಗೆಯೋದು, ಇದ್ರೊಳಗೆ ಯಾವ್ದಾದ್ರು ಬಾಲಿಶವಾದಂಥ ಕವಿತೆ ಏನಾದರೂ ಐತೆ ಅಂದ್ರೆ ಈ ಅವಾರ್ಡ್ ಬಂದತ್ತ ಈ ಕವಿತೆ ಓದಿ ಅಂತ ಕವಿತೆಗೆ ಅವಾರ್ಡ್ ಕೊಟ್ರ ಅಂತೇಳಿ ಏನಾದರೂ ಮಾತಾಡ್ತಿರ್ಬೋದಾ ಏನು ಅಂತೇಳಿ ಆ ಪ್ರಜ್ಞೆ ಜಾಗೃತ ಆಗ್ತಾ ಆಗ್ತಾ ಹೋಯ್ತು.
ಅದೇ ಅದೇ.
ಹಿಂಗಾಗಿ ಪ್ರಶಸ್ತಿಗಳು ಬಹಳ ಖುಷಿಯಿಂದ ಹಿಡ್ಕೊಂಡು ಬಹಳ ಮುಜುಗರ ಕೊಟ್ಟಂತಹ ಪ್ರಸಂಗಗಳು ನಡೀತಾ ಬಂದು, ಕೊಟ್ಟ ಕಡೆಯದಾಗಿ ಸಂಕಲನ ರಿಲೀಸ್ ಆದಮೇಲೆ ಬಹುಶಃ 3 ವರ್ಷ ಆಗಿರಬಹುದು, JCB ಒಳಗೆ ಕೆಲಸ ಮಾಡ್ತಿದ್ದೆ, ಸಿಕ್ಕಾಪಟ್ಟೆ ಸದ್ದು ಧೂಳು. ಒಂದು ಫೋನ್ ರಿಂಗ್ ಆಯ್ತು. ಫೋನ್ ರಿಂಗ್ ಆದಾಗ ರಿಸೀವ್ ಮಾಡಿದೆ. ಹಲೋ, ನದೀಮ್ ಸನದಿ ಮಾತಾಡೋದಾ? ಹೌದು ಸರ್ ಮಾತಾಡೋದು, ಹೇಳಿ. ನಿಮ್ಮ ಸಂಕಲನ ಓದಿದೆ ಕಣಪ್ಪ ಅಂಥೇಳಿ ಶುರು ಮಾಡಿದ್ರು ಮಾತಾಡಲಿಕ್ಕೆ. ನಾನೊಬ್ಬ ಪ್ರೊಫೆಸರು, ಬೆಂಗಳೂರಿಂದ ಮಾತಾಡ್ತಿದ್ದೀನಿ ಅಂಥೇಳಿ, ಧ್ವನಿಯಿಂದ ಸೀನಿಯರ್ ಅಂತಂದು ಗೊತ್ತಾಗ್ತು. ನಾನು ಕೇಳಲೇ ಇಲ್ಲ ಯಾರು ಅಂತೇಳಿ. ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. 3-4 ಟೈಟಲ್ಗಳನ್ನು ಹೇಳಿ, ಇದು ಚೆನ್ನಾಗಿ ಅನ್ನಿಸ್ತಪ್ಪ ಲೈನು, ಇದು ಚೆನ್ನಾಗಿ ಅನ್ನಿಸ್ತು ಅಂಥೇಳಿ ಹೇಳಿ ಹೇಳಿ ಕೊನೆಗೆ ನಾನು ಹೆಂಗಿದ್ದಾಗಿನ ದಿನ ನೆನಪಾಯ್ತಪ್ಪ ನನಗೆ ಅಂಥೇಳಿ ಎಲ್ಲ ಮಾತಾಡಿದ್ರು. ನಂಗೆ ಭಾಳ ಖುಷಿ ಆಯ್ತು. ಹೌದು ಸರ್, ಭಾಳ ಖುಷಿ ಆಯ್ತು ಸರ್. ಯಾರು ಮಾತಾಡ್ತಿದ್ದೀನಿ ಗೊತ್ತಾಯ್ತಾ? ಇಲ್ಲ ಸರ್, ಇಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದೀರಿ, ಹೆಂಗೆ ಕೇಳೋದು ಅಂಥೇಳಿ ನಾನು ಕೇಳಿಲ್ಲ ನಿಮಗೆ ಅಂತೇಳಿ ನಕ್ಕರು ಅವರು.
ಹ್ಮ್.
ನಕ್ಕು, ಹೌದಾ, ಈ ನಂಬರನ್ನು ಬೆಂಗಳೂರು ಪ್ರೊಫೆಸರ್ ಅಂತೇಳಿ ಸೇವ್ ಮಾಡ್ಕೋ, ಬೆಂಗಳೂರಿಗೆ ಬಂದಾಗ ಫೋನ್ ಮಾಡು, ನೀನು ಎಲ್ಲಿರ್ತೀಯೋ ನಾನು ಅಲ್ಲಿಗೆ ಬಂದು ನಿನಗೆ ಭೇಟಿ ಆಗ್ತೀನಿ, ಮತ್ತು ಇದೊಂದು ಒಳ್ಳೆ ಮೆಮೊರಿಯಾಗಿ ನಿನಗಿರ್ತದೆ, ನಾನು ಯಾರು ಅಂತ ಹೇಳಲ್ಲ ಅಂಥೇಳಿ ಇಟ್ಟರು ಫೋನ್. ನನಗೆ ಒಂದು ಕ್ಷಣಕ್ಕೆ ಭಾಳ ಕೆಟ್ಟ ಅನ್ಸ್ಬಿಡ್ತು, ಫಸ್ಟಿಗೆ ಕೇಳಿಬಿಟ್ಟಿದ್ರೆ ಆಗ್ತಿತ್ತಲ್ಲ ಅಂಥೇಳಿ. ಟ್ರೂ ಕಾಲರ್ಗೆ ಹೋಗಿ ಚೆಕ್ ಮಾಡಿದೆ, ಕವಿ ಸಿದ್ಧಲಿಂಗಯ್ಯ ಅಂಥೇಳಿ ಬಂತು.
ಹ್ಮ್.
ನಾನು ಒಂದು ಜಾಗ ಏನು ಸಿಗ್ತದೆ ಕಟ್ಟಿ ತೊಗೊಂಡು ಕುತ್ಕೊಂಡ್ಬಿಟ್ಟೆ, ಯಪ್ಪ ಅಂಥೇಳಿ. ಸಿದ್ಧಲಿಂಗಯ್ಯವ್ರು ಫೋನ್ ಮಾಡಿದಾರ, ಅಯ್ಯೋ ಯಪ್ಪ ಅಂಥೇಳಿ. ಮತ್ತೆ ಒಂದು 30 ಸೆಕೆಂಡಲ್ಲಿ ವಾಪಸ್ ಮಾಡು, ಸರ್ ಸಾರಿ ಸರ್, ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತೇನು ಸರ್, ಭಾಳ ಕಷ್ಟ ಸರ್. ಸ್ಕೂಲಿಂದ ಹಿಡ್ಕೊಂಡು ಎಂಜಿನಿಯರಿಂಗ್ವರೆಗೆ ನಿಮ್ಮ ಕವಿತೆನ ಓದಿದ್ದೀನಿ ಸರ್ ನಾನು.
ಹ್ಮ್.
ಎಂಜಿನಿಯರಿಂಗ್ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಊರ ದೇವರ ಊರ ಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತೋರಣ ಅಂತೇಳಿ ಒಂದು ಕವಿತೆ ಇತ್ತು.
ಹ್ಮ್. ಹ್ಮ್.
ನಾನು ಎಂಜಿನಿಯರಿಂಗ್ ಸ್ಟೂಡೆಂಟಾಗಿ ಅದನ್ನು ಓದಿದ್ದೆ ಕೂಡ. ಎಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲವು ದಿನ ಪಾಠ ಮಾಡಬೇಕಾದ್ರೆ ಸಿವಿಲ್ ಎಂಜಿನಿಯರಿಂಗಲ್ಲಿ ಕನ್ನಡ ಒಂದು ಸಬ್ಜೆಕ್ಟ್ ಕೊಟ್ಟಿದ್ರು, ಆ ಕವಿತೆಯನ್ನು ಪಾಠನೂ ಕೂಡ ಮಾಡಿದ್ದೆ. ನಾನು ಮೊದಲನೇ ಪ್ಯಾರಾಗ್ರಾಫ್ ಹೇಳಿದೆ ಅವರಿಗೆ, ಹಿಂಗೆ ನಗ್ಲಿಕ್ಕೆ ಶುರು ಮಾಡಿದ್ರು ಅವರು, ಅಲ್ವಾ ಚೆನ್ನಾಗಿದೆ ಅಲ್ವಾ, ಬೆಂಗಳೂರಿಗೆ ಬಂದಾಗ ಬಾ ಕೂತು ಮಾತಾಡೋಣ ಅಂತೇಳಿ ಫೋನ್ ಇಟ್ರು. ಇದು ಕೊನೆಯ ಪ್ರಶಸ್ತಿ ನನಗೆ ಸಿಕ್ಕಿದ್ದು. ಅದಾದ ಕೆಲವೇ ದಿನಗಳಲ್ಲಿ ಸರ್ ತೀರ್ಕೊಂಡ್ರು.
ಹ್ಮ್.
ಬಟ್ ಇಂತಹ ಪ್ರಶಸ್ತಿಗಳಿಂದಾಗಿ ಇಂದಿಗೂ ಸಹ ನನಗೆ ಭಾಳ ಭಾಳ ಭಾಳ, ನಾನು ಈ ಪ್ರಶಸ್ತಿ ಯಾರ ಬಗ್ಗೆ ಯಾರಾದರೂ ಕೇಳಿದರೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಏ ಹೋಗ್ಲಿ ಬಿಡು ಅದಂತೆ, ಸನ್ಮಾನ ಮಾಡ್ತೀವಿ ಬರ್ರಿ ಅಂದರೆ ಏ ಬೇಡ ಬಿಡು ಅಂತ.
ಹ್ಮ್.
ಯಾಕಂದರೆ ಇವೆಲ್ಲ ಮೆಮೊರಿಗಳು ನನಗೆ, ನಾನು ಎಲ್ರಿಗೆ ಸಲ್ಲುವವನು, ಎಲ್ಲರೂ ನನಗೆ ಇವ ನಮ್ಮವೇ ಅದಾನೆ ಹುಡುಗ, ಚೆನ್ನಾಗಿ ಬರೀತಾನೆ ಅಂಥೇಳಿ ಹುರಿದುಂಬಿಸಿದ್ದಾರೆ. ಕುಂಬಿಯವರಾಗಿರ್ಬೋದು, ಕುಂಬಿಯವರು ನನ್ನೊಂದು ಕವಿತೆಯನ್ನು ಕೇಳಿ, ನೀ ಕವಿತೆ ಓದಿರ್ತೀಯಲ್ಲ, ಕವಿಗೋಷ್ಠಿಯೊಳಗಿನ ಕವಿತೆ ಯಾವ ಕೇಳ್ತಾನೆ, ಈ ಕವಿತೆ ನನಗೆ ಕೊಡು, ನಾ ಸಮಾರೋಪ ಭಾಷಣೊಳಗೆ ಓದ್ತೀನಿ, ಎಲ್ಲನೂ ಇಡೀ ರಾಜ್ಯ ಕೇಳ್ತದೆ ಭಾಷಣ ಅಂತ. ನನ್ನ ಕವಿತೆಯನ್ನು ತಗೊಂಡು ಸಮಾರೋಪ ಭಾಷಣದಲ್ಲಿ ಕವಿತೆಯನ್ನು, ಅದೇ ಕವಿಗೋಷ್ಠಿಯಲ್ಲಿ ಓದಿದ ಕವಿತೆಯನ್ನು ಅವರು ಓದಿದ್ರು. ಆ ಕವಿತೆಯ ಶೀರ್ಷಿಕೆ ಚರಿತ್ರೆಯ ಮಹಾಮುಟ್ಟಾಳರು ನಾವು ಅಂತ ಹೇಳಿ. ಇಂಥ ಒಂದು ರೆಸ್ಪಾನ್ಸ್ಗಳು. ಸತೀಶ್ ಕುಲಕರ್ಣಿ ಅವರು ನಾ ಹೆಂಗಿದ್ದಾಗ ಹೆಂಗೆ ಬರ್ತಿದ್ನ ನೋಡು, ಹಂಗೆ ಬರ್ದೀನಿ ಅಂತಂದು ನನಗೆ 6 ಪೇಜದ ಪತ್ರ ಬರ್ದಾರ ಅವರು. 6 ಪೇಜದ ಸತೀಶ್ ಕುಲಕರ್ಣಿ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಎಲ್ಲ ನನಗೆ ನೆನಪಿಸ್ಕೊಂಡ್ರೆ, ನಾ ಪ್ರಶಸ್ತಿಗಳ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಈ ಪ್ರೀತಿ ನಾನು ಮುಳುಗಿಸ್ಬಿಟ್ಟೆ ಮೇಡಮ್, ನಾ ಆ ಪ್ರೀತಿಯಲ್ಲಿ ಇನ್ನೂ ಇನ್ನೂ ಈಸಾಡ್ಲಿಕ್ಕತ್ತೀನಿ. ಸೊ ಭಾಳ ಖುಷಿ ಆಗ್ತದೆ.
ಖಂಡಿತ ಸರ್. ಸರ್, ಅಂದರೆ ಇವಾಗ ಪ್ರಶಸ್ತಿ ಪುರಸ್ಕಾರಗಳು ನಮಗೆ ಗೌರವ ಮತ್ತು ಪ್ರೋತ್ಸಾಹ ನೀಡೋದರ ಜೊತೆ ಜೊತೆಗೆ ಒಂದು ಹೊಣೆಗಾರಿಕೆಯನ್ನು ಕೂಡ ಹೆಚ್ಚಿಸ್ತಾ ಹೋಗುತ್ತೆ ಅಂತಾನೆ ಹೇಳ್ಬಹುದು.
ಹೌದು ಮೇಡಮ್, ಭಾಳ ನಿಜ.
ಸರ್, ಇನ್ನು ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯ ಬರಹಗಳನ್ನು ಅಥವಾ ಪುಸ್ತಕಗಳನ್ನು ಬರಿಬೇಕು ಅನ್ನೋಂಥ ಯೋಚನೆ ಇದೆ? ನಾವು ನಿಮ್ಮಿಂದ ಏನನ್ನ ನಿರೀಕ್ಷೆ ಮಾಡಬಹುದು ಓದುಗರಾಗಿ?
ಅನುವಾದಗಳನ್ನು ನಾನು ಸ್ವಲ್ಪ ಮಾಡಿದ್ದೇನೆ ಆಲ್ರೆಡಿ. ಗುಲ್ಜಾರ್ ಅವರ ಕವಿತೆಗಳ ಅನುವಾದ ನಾನು ಮಾಡಿದ್ದೇನೆ. ಬರುವ ದಿನಗಳಲ್ಲಿ ಅದನ್ನು ಪ್ರಕಟ ಮಾಡುವ ಆಲೋಚನೆ ಇದೆ. ಇದನ್ನು ಹೊರತುಪಡಿಸಿದರೆ ಪೆರುಮಾಳ ಮುರುಗನ್ರು ತಮಿಳಿನ ಖ್ಯಾತ ಕಾದಂಬರಿಕಾರರು, ಕತೆಗಾರರು. ಅವರು ಒಂದೇ ಒಂದು ಕವನ ಸಂಕಲನವನ್ನು ಬರೆದಿದ್ದಾರೆ. ಅದು ಇಂಗ್ಲೀಷಿಗೆ ಸಾಂಗ್ಸ್ ಆಫ್ ಕೋವರ್ಡ್ ಅಂತ ಹೇಳಿ ಟ್ರಾನ್ಸ್ಲೇಟ್ ಆಗಿದೆ. ಅದರಲ್ಲಿನ ಕೆಲವು ಕವಿತೆಗಳನ್ನು ನಾನು ಅನುವಾದ ಮಾಡ್ತಿದ್ದೇನೆ ಆಲ್ರೆಡಿ. ಇದನ್ನು ಹೊರತುಪಡಿಸಿದರೆ ರಾಹತ್ ಇಂದೋರಿ ಅಂಥೇಳಿ ಜಗತ್ತಿನ ಪ್ರಖ್ಯಾತ ಉರ್ದು ಕವಿ ಇಂದೋರ್ನವರು, ಅವರ ಕೆಲವು ಗಜಲ್ಗಳನ್ನು ನಾನು ಟ್ರಾನ್ಸ್ಲೇಟ್ ಮಾಡ್ತಿದ್ದೇನೆ. ಇದು ಹೊರತುಪಡಿಸಿದರೆ ನನ್ನದೇ ಆದಂತಹ ಒಂದು ಕವನ ಸಂಕಲನವನ್ನು ನಾನು ತಯಾರಿ ಮಾಡಿಕೊಂಡಿದ್ದೇನೆ. ಮುಂದಿನ ವರ್ಷದಲ್ಲಿ ಗುಲ್ಜಾರರ ಅನುವಾದಕ್ಕೆ ಅನುಮತಿ ಸಿಕ್ಕರೆ ಗುಲ್ಜಾರರ ಅನುವಾದ ಹಾಗೂ ನನ್ನದೊಂದು ಕವನ ಸಂಕಲನ ಖಂಡಿತವಾಗಿ ಬರ್ತದೆ ಮೇಡಮ್.
ಖಂಡಿತ ಸರ್. ಸರ್, ಇವಾಗ ಸಮಾಜಕ್ಕಾಗಿರ್ಬೋದು ಅಥವಾ ಇಂದಿನ ಯುವ ಜನರಿಗೆ ನಮ್ಮ KLE ವೇಣುಧ್ವನಿಯ ಮೂಲಕ ಒಂದು ಸಂದೇಶ ನೀಡೋದಾದರೆ ಯಾವ ಒಂದು ಸಂದೇಶವನ್ನು ನೀಡಲಿಕ್ಕೆ ಇಷ್ಟಪಡ್ತೀರಾ?
ಸಂದೇಶವನ್ನು ನೀಡುವಂತಹ ಇದು ಬಹಳ ಬಹಳ ಅಂದರೆ ಬಹಳ ಕಷ್ಟದ ವಿಷಯ. ಆದರೆ ನನಗೇನು ಅನ್ನಿಸ್ತದೆ ಅಂದರೆ, ಎಲ್ಲೋ ಮಧ್ಯದಲ್ಲಿ ನಾನು ಹೇಳಿದೆ, ನಮಗೆ ಬೇಕಾದಂತಹ ಮತ್ತು ಬೇಡವಾದಂತಹ ಎಲ್ಲ ಮಾಹಿತಿ, ಎಲ್ಲ ಇನ್ಫಾರ್ಮೇಷನ್ ನಮಗೆ ಬೆರಳ ತುದಿಯಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಲಭ್ಯ ಇದೆ. ಲಭ್ಯ ಇರಲಿ, ತಪ್ಪಿಲ್ಲ. ಆದರೆ ಯಾವುದನ್ನು ಒಪ್ಕೋಬೇಕು, ಯಾವುದನ್ನು ಬಿಡಬೇಕು ಅನ್ನುವಂತಹ ವಿವೇಚನೆ ನಮಗೆಲ್ಲರಿಗೂ ಇರಬೇಕು, ವಿಶೇಷವಾಗಿ ಯುವ ಜನಾಂಗಕ್ಕೆ. ನಾವು ಏನನ್ನಾದರೂ ನೋಡ್ತೀವಿ, ಕೇಳ್ತೀವಿ, ಓದ್ತೀವಿ ಅಂತಂದರೆ ಇದೇ ಪರಮ ಸತ್ಯ ಅಂಥೇಳಿ ನಾವು ನಂಬಾರ್ದು. ನಮ್ಮ ಕೈಲಾದಷ್ಟು ಮಟ್ಟಿಗೆ ಅಥವಾ ನಮಗೆ ಸಾಧ್ಯವಾದಷ್ಟು ಸೋರ್ಸಲ್ಲಿ ಯಾವ ಇಂಟರ್ನೆಟ್ನಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ ಅದೇ ಇಂಟರ್ನೆಟ್ಟಲ್ಲಿ ಅದು ಸತ್ಯನೋ ಸುಳ್ಳು ಅನ್ನುವಂಥ ಮಾಹಿತಿ ಕೂಡ ಬಹಳ ಬೇಗ ಸಿಗ್ತದೆ ನಿಮಗೆ. ಸತ್ಯ ಅಥವಾ ಸುಳ್ಳು ಅನ್ನುವಂತಹ ಪರಾಮರ್ಶೆಯನ್ನು ಮಾಡಿ ನೀವು ನಿಮ್ಮ ದಾರಿಯನ್ನು ಒಂದು ರ್ಯಾಷನಲ್ ಆಗಿ ಮಧ್ಯಂತರವಾದಂಥ ದಾರಿಯಲ್ಲಿ ನಿಮ್ಮದೇ ಆದಂತಹ ಒಂದು ಯೋಚನಾ ಕ್ರಮವನ್ನು ಬೆಳೆಸಿಕೋಬೇಕು ಮತ್ತು ನಿಮಗೆ ಸರಿ ಮತ್ತು ತಪ್ಪು ಅದು ಅನಿಸ್ಬೇಕು. ಆ ರೀತಿ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು ಅಂಥೇಳಿ ನಂಗೆ ಪ್ರತಿಯೊಬ್ಬ ಯುವ ಜನರಲ್ಲಿ ಅದನ್ನು ನಾನೂ ಸಹ ಮಾಡ್ಕೊಂಡಿದ್ದೀನಿ ಅಂತಲ್ಲ, ಬಟ್ ನಾನು ಪ್ರತಿದಿನ ಪ್ರಯತ್ನ ಮಾಡ್ತೀನಿ. ಏನೋ ನೋಡಿದ್ದನ್ನು ನಂಬುವಂಗಿಲ್ಲ, ನನಗೆ ಒಪ್ಪಿತ ಆಗಿದೆ ಅನ್ನೋ ಕಾರಣಕ್ಕಾಗಿಯೂ ಕೂಡ ನಂಬುವಂಗಿಲ್ಲ. ನನಗೆ ಸರಿ ಅನ್ನಿಸ್ಲಿಕ್ಕತ್ತದ ಅಂದರೆ ನಿನಗೆ ಸರಿ ಅನ್ನಿಸಿದ್ದು ಸರಿ ಇರಲೇಬೇಕೆಂದೇನಿಲ್ಲ. ಸೊ ಆ ಕಾರಣಕ್ಕಾಗಿ ನಾವು ಏನು ಸರಿಯಾದ ಮಾಹಿತಿ ಇದೆ ಅಥವಾ ಏನು ಸರಿಯಾದ ವಸ್ತು ವಿಷಯ ಇದೆ ಅನ್ನೋದನ್ನು ಒಂದು ಸರಿ ಪರಾಮರ್ಶಿಸಿ ಆಮೇಲೆ ಒಪ್ಪಬೇಕು, ತಿರಸ್ಕರಿಸಬೇಕು ಅನ್ನೋ ನಿರ್ಧಾರಕ್ಕೆ ಬರಬೇಕು. ಇದು ಯಾವುದೇ ವಿಷಯ ಆಗಿರಲಿ, ಎಲ್ಲದಕ್ಕೂ ಕೂಡ ಸರಿ ಹೊಂದುವಂತಹ ಒಂದು ವಿಚಾರ ಮೇಡಮ್.
ಖಂಡಿತ ಸರ್. ಸರ್, ತಮ್ಮ ಅನುಭವದ ಮಾತುಗಳು ಅನ್ನೋದಕ್ಕಿಂತ ಮನದಾಳದ ಮಾತುಗಳನ್ನು ಇಂದು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಈ ತಮ್ಮ ಒಂದು ಮನದಾಳದ ಮಾತುಗಳು ಖಂಡಿತ ನಮ್ಮ ಕೇಳುಗರಿಗೆ ಪ್ರೇರಣೆಯಾಗುತ್ತೆ ಸರ್. ನಿಮ್ಮ ಒಂದು ಮುಂದಿನ ಉಜ್ವಲ ಭವಿಷ್ಯಕ್ಕೆ ನಮ್ಮ KLE ವೇಣುಧ್ವನಿಯ ಹಾರೈಕೆ ಸದಾಕಾಲ ನಿಮ್ಮೊಂದಿಗಿರುತ್ತೆ. ಧನ್ಯವಾದಗಳು ಸರ್.
ಧನ್ಯವಾದ ಮೇಡಮ್, thank you.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಯುವ ಸಾಹಿತಿಗಳಾದ ನದೀಮ್ ಸನದಿಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। KLE का आपके साथ, आपके साथ.
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 0831-2473777.
KLE ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.